neladasiri ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ನಮ್ಮ ಜೊತೆ ಇರುವಂತಹ ಕರಾವಳಿಯ ಮೇರು ಸಾಧಕಿ ಶ್ರೀಮತಿ ಲೀಲಾವತಿ_ಬೈಪಡಿತ್ತಾಯ. ಇವರ ಬಗ್ಗೆ ಹೇಳ್ಬೇಕಂತ ಹೇಳಿದ್ರೆ, Yakshagana ದಲ್ಲಿ ಸಾಕಷ್ಟು ಹೆಸರು ಮಾಡಿರುವಂತಹ, ಹಿಮ್ಮೇಳದಲ್ಲಿ ಭಾಗವತಿಕೆಯಲ್ಲಿ ತನ್ನ ಕಂಚಿನ ಕಂಠದ ಮುಖಾಂತರ ಜನಮಾನಸದಲ್ಲಿ ನೆಲೆಯಾಗಿರುವಂತಹ ಒಂದು ಅದ್ಭುತ ಸಾಧಕಿ ಇವರು ಶ್ರೀಮತಿ ಲೀಲಾವತಿ_ಬೈಪಡಿತ್ತಾಯ. ಆ ಮೊದಲ Bhagavatharu ಅಂತಾನೆ ಹೇಳ್ಬೋದು, ಮಹಿಳಾ Bhagavatharu ಅಂತಾನೆ ಹೇಳ್ಬೋದು. ಯಾಕಂತ ಹೇಳಿದ್ರೆ Yakshagana ದಲ್ಲಿ ಸಾಮಾನ್ಯವಾಗಿ ಮೇಳಗಳಲ್ಲಿ ತಿರುಗಾಟ ಮಾಡಿರುವಂತಹ Bhagavatharu ಯಾರೂ ಇಲ್ಲ, ಪ್ರಥಮ ಮಹಿಳಾ ಭಾಗವತೆಯವರು. ಸೊ ಇವರ ಭಾಗವತಿಕೆಯ ಜೀವನ ಹೇಗೆ ಪ್ರಾರಂಭ ಆಯಿತು, ಇವರೊಂದು ಇಪ್ಪತ್ನಾಲ್ಕು ವರ್ಷಗಳ ಸುದೀರ್ಘ ಕಾಲದ Yakshagana ದ ಮೇಳಗಳ ಸೇವೆಯಲ್ಲಿ ಯಾವ ರೀತಿ ತೊಡಗಿಸಿಕೊಂಡಿದ್ರು, ಏನೆಲ್ಲ ಕಷ್ಟಗಳನ್ನ ಅನುಭವಿಸಿದ್ರು, ಯಾವೆಲ್ಲ ಸುಖದ ದಿನಗಳಿತ್ತು, ಇವೆಲ್ಲವನ್ನು ಹಂಚ್ಕೊಳ್ತಾರೆ ಇವತ್ತಿನ ಸಂಚಿಕೆಯಲ್ಲಿ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ಮೇಡಮ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ಅದೊಂದು ಕಾಲವಿತ್ತು, ಕೇವಲ ಗಂಡು ಹುಡುಗರು ಮಾತ್ರ ಹೆಜ್ಜೆಗಾರಿಕೆ ಕಲಿತು ಬಣ್ಣ ಹಚ್ಚಿ ರಂಗವೇರಿ ಪ್ರದರ್ಶನ ನೀಡುತ್ತಿದ್ದ ಕಲೆಯದು. ಮುಮ್ಮೇಳ ಹಿಮ್ಮೇಳಾದಿಯಾಗಿ ಅಲ್ಲಿ ಗಂಡು ಮಕ್ಕಳದೇ ಪಾರುಪತ್ಯ. Yakshagana ದಲ್ಲಿ ಭಾಗವತಿಕೆ, ಚೆಂಡೆ, ಮದ್ದಳಿಗೆ ಹೆಣ್ಣು ಮಕ್ಕಳು ಕೂತಿದ್ದಿಲ್ಲ, ಮುಮ್ಮೇಳದಲ್ಲಿ ಬಣ್ಣ ಹಚ್ಚಿದ್ದಿಲ್ಲ, ಹೆಣ್ಣು ಮಕ್ಕಳು Yakshagana ಕಲಿತ ಸುದ್ದಿ ಇರಲಿಲ್ಲ. ಆಗೊಮ್ಮೆ ಈಗೊಮ್ಮೆ ಹೆಜ್ಜೆ ಹಾಕಿದ್ರೂ ಮನೆಯ ಹಿತ್ತಲು, ಗದ್ದೆ ಬಯಲುಗಳಲ್ಲಿ ಅಷ್ಟೆ. Yakshagana ಗಂಡು ಕಲೆಯಾಗಿಯೇ ಉಳಿದಿತ್ತು. ನಾಲ್ಕು ದಶಕಗಳ ಹಿಂದಿನ ಕಥೆಯಿದು. ಹೆಣ್ಣು ಮಕ್ಕಳು Yakshagana ವನ್ನು ನೋಡುವುದೇ ಅಪರಾಧವಾಗಿತ್ತು. ಅಂಥ ಕಾಲದಲ್ಲಿ ಈ ಎಲ್ಲ ಅಲಿಖಿತ ನಿಯಮಗಳಿಗೆ ಸೆಡ್ಡು ಹೊಡೆದು ಮೊದಲ ಬಾರಿಗೆ ರಂಗವೇರಿ ಭಾಗವತರಾಗಿ ನಡುರಾತ್ರಿಯ ಹೊತ್ತು ತಿರುಗಾಟದ ಮೇಳದ ಆಟಗಳಲ್ಲಿ ತನ್ನ ಕಂಚಿನ ಕಂಠವನ್ನು ಬಾನೆತ್ತರಕ್ಕೆ ಏರಿಸಿದ ಕೀರ್ತಿ ಅಕ್ಷರ_ದಿನಮಣಿ, ಗಾನಕಲಾ_ಕಣ್ಮಣಿ ಲೀಲಾವತಿಯಮ್ಮನಿಗೆ ಸಲ್ಲುತ್ತದೆ. ಅದಕ್ಕೂ ಮಿಗಿಲಾಗಿ ಆಗಿನ ದಿನಗಳಲ್ಲಿ ರಾತ್ರಿ ಹಗಲೆನ್ನದೆ ತಿರುಗಾಟದ ಮೇಳಗಳಲ್ಲಿ ದುಡಿಯುವುದೆಂದರೆ ಗಂಡಸರಿಗೆ ಸವಾಲಾಗಿತ್ತು. ಅಂಥದ್ರಲ್ಲಿ ಹೆಣ್ಣು ಹೆಂಗಸಾಗಿ ತಿರುಗಾಟದ ಮೇಳಗಳಲ್ಲಿ ಅನೇಕ ಸವಾಲುಗಳನ್ನು ಎದುರಿಸಿಯೂ Yakshagana ದಲ್ಲಿ ಗಟ್ಟಿ ನೆಲೆ ನಿಂತು Yakshagana ದ ಮೊದಲ ವೃತ್ತಿಪರ ಮಹಿಳಾ ಭಾಗವತರಾಗಿ ಗುರುತಿಸಿಕೊಂಡವರು ಲೀಲಾವತಿ_ಬೈಪಡಿತ್ತಾಯ. ಲೀಲಾವತಿಯಮ್ಮ ಜಾಗಟೆ ಹಿಡಿದು ಭಾಗವತಿಕೆ ಹಾಡಿದ್ರೆಂದ್ರೆ ಉಚ್ಚ ಕಂಠ, ಶ್ರುತಿಬದ್ಧ ಹಾಡು, ಭಾಷಾ ಶುದ್ಧತೆ, ತಪ್ಪದ ರಂಗದ ನಡೆ ಎಲ್ಲವನ್ನೂ ಅಚ್ಚುಕಟ್ಟಾಗಿ ನಿರ್ವಹಿಸುತ್ತಿದ್ದರು. ಹಾಗಾಗಿಯೇ ಮೇಳದಲ್ಲಿ ಲೀಲಾವತಿಯಮ್ಮನ ಭಾಗವತಿಕೆ ಇತ್ತು ಎಂದಾದ್ರೆ ಸೀರೆ ಉಟ್ಟ ಹೆಂಗಸೊಬ್ಬರ ಭಾಗವತಿಕೆ ನೋಡಲಿಕ್ಕಾಗಿಯೇ ಜನಜಾತ್ರೆ ನೆರೆಯುತ್ತಿತ್ತು. ನಲವತ್ತು ವರ್ಷಗಳ ಹಿಂದೆ ತನ್ನ ಇಪ್ಪತ್ತೆಂಟನೇ ವಯಸ್ಸಿಗೆ ಕೈಯಲ್ಲಿ ಜಾಗಟೆ ಹಿಡಿದವರು ಲೀಲಾವತಿ_ಬೈಪಡಿತ್ತಾಯ. ತಿರುಗಾಟದ ಮೇಳಗಳ ಪ್ರಧಾನ ಭಾಗವತರಾಗಿ ಗುರುತಿಸಿಕೊಳ್ಳುವ ಹೊತ್ತಿಗೆ ಸಾಂಸಾರಿಕ ಜೀವನದಲ್ಲೂ ಗುರುತರ ಜವಾಬ್ದಾರಿಯನ್ನು ಹೊಂದಿದ್ದವರು. ಸಮರ್ಥ ತಾಯಿಯಾಗಿ, ಗೃಹಿಣಿಯಾಗಿ, ಜೊತೆಗೆ ಜವಾಬ್ದಾರಿಯುತ ಭಾಗವತರಾಗಿಯೂ ಜವಾಬ್ದಾರಿ ನಿರ್ವಹಿಸಿದವರು ಲೀಲಾವತಿಯಮ್ಮ.
ಲೀಲಾವತಿಯಮ್ಮ ಹುಟ್ಟಿ ಬೆಳೆದದ್ದು ಕೇರಳದ ಕಾಸರಗೋಡಿನ ಮುಳ್ಳೇರಿಯ ಸಮೀಪದ ಹಳ್ಳಿಯಲ್ಲಿ. ಬಡತನದಿಂದಾಗಿ ಶಾಲೆಯ ಮೆಟ್ಟಿಲು ಹತ್ತಲು ಸಾಧ್ಯವಾಗದೆ ಹೋದರೂ ಮಧುರವಾಗಿ ಹಾಡುತ್ತಿದ್ದ ಅವರು ಪ್ರಸಿದ್ಧ ಪಿಟೀಲು ವಾದಕ ಪದ್ಮನಾಭ ಸರಳಾಯರ ಬಳಿ ಕರ್ನಾಟಕ ಶಾಸ್ತ್ರೀಯ ಸಂಗೀತವನ್ನು ಕಲಿತರು. ಇಪ್ಪತ್ಮೂರನೇ ವಯಸ್ಸಿಗೆ ತೆಂಕುತಿಟ್ಟಿನ ಚೆಂಡೆ ಮದ್ದಳೆಯ ಕಲಾವಿದ ಹರಿನಾರಾಯಣ ಬೈಪಡಿತ್ತಾಯರ ಮನೆಯ ಗೃಹಲಕ್ಷ್ಮಿಯಾಗಿ ಕಾಲಿಟ್ಟರು. ಮದುವೆಯಾದ ಬಳಿಕವೂ ಅವರ ಆರ್ಥಿಕ ಪರಿಸ್ಥಿತಿ ಆರಕ್ಕೇರಲಿಲ್ಲ, ಮೂರಕ್ಕಿಳಿಯಲಿಲ್ಲ ಎಂಬಂತಿತ್ತು. ಪತ್ನಿಯ ಶಾಸ್ತ್ರೀಯ ಸಂಗೀತ ಗಾಯನ ಪ್ರತಿಭೆಯನ್ನು ಅರಿತ ಹರಿನಾರಾಯಣರು ಕುಟುಂಬದ ನಿರ್ವಹಣೆಗೆ ಇವಳೇಕೆ ಹಾಡಬಾರದು ಎಂದೆನಿಸಿತು. ಮಡದಿಯನ್ನು ಭಾಗವತಿಕೆ ಹಾಡುವಂತೆ ಹುರಿದುಂಬಿಸಿದರು. ಹೀಗೆ ಪತಿಯ ಮಾರ್ಗದರ್ಶನ ಪ್ರೋತ್ಸಾಹದಿಂದಲೇ ಭಾಗವತಿಕೆ ಅಭ್ಯಾಸ ಮಾಡುತ್ತಾ ಹೋದರು. ಮೊದಮೊದಲು ಸಣ್ಣ ಪುಟ್ಟ ಕಾರ್ಯಕ್ರಮಗಳಲ್ಲಿ Yakshagana ತಾಳಮದ್ದಳೆಗಳಲ್ಲಿ ಭಾಗವತಿಕೆ ನಡೆಸುತ್ತಾ ಪಕ್ವವಾಗುತ್ತಾ ಬಂದರು. ಅರುವ ನಾರಾಯಣ ಶೆಟ್ಟಿಯವರ ಅಳದಂಗಡಿ ಮೇಳ ಮಹಿಳಾ ಭಾಗವತಿಕೆ ಅವಕಾಶ ನೀಡಿದ ಮೊದಲ ಮೇಳವೆಂದೇ ಹೇಳಬಹುದು. ಲೀಲಾವತಿಯಮ್ಮ ಮೇಳದ ಪ್ರಧಾನ ಭಾಗವತರಾಗಿ, ಹರಿನಾರಾಯಣ ಬೈಪಾಡಿತ್ತಾಯರು ಚೆಂಡೆ ಮದ್ದಳೆ ಕಲಾವಿದರಾಗಿ ಜೊತೆಯಾಗಿಯೇ ತಿರುಗಾಟ ನಡೆಸಲು ಪ್ರಾರಂಭಿಸಿದ್ರು. ಕುಂಬಳೆ, ಬಪ್ಪನಾಡು, ಸುಬ್ರಹ್ಮಣ್ಯ, ಧರ್ಮಸ್ಥಳ, ತಲಕಳ ಮೇಳಗಳಲ್ಲಿ ಇವರು ಸೇವೆ ಸಲ್ಲಿಸಿದ್ದಾರೆ. ಪರಕೆದ ಪಿಂಗಾರ ಪ್ರಸಂಗದಲ್ಲಿ ಇವರು ಹಾಡಿದ ಹಾಡುಗಳನ್ನಂತೂ Yakshagana ರಸಿಕರು ದಶಕಗಳಿಂದಲೇ ಗುನುಗುಣಿಸುತ್ತಿದ್ದಾರೆ. ದೇವಿ ಮಹಾತ್ಮೆ, ದಕ್ಷಯಜ್ಞ, ಕರ್ಣಪರ್ವ, ಸುಧನ್ವ ಮೋಕ್ಷ, ತುಳುವಿನ ಪರಕೆದ ಪಿಂಗಾರ, ವಜ್ರಕೋಗಿಲೆ ಮುಂತಾದ ಪ್ರಸಂಗಗಳಲ್ಲಿ ಇವರು ಹಾಡಿದ ಪದ್ಯಗಳು ಪ್ರಸಿದ್ಧ. ಬಡಗು ತೆಂಕುತಿಟ್ಟು ಎರಡರಲ್ಲೂ ಭಾಗವತಿಕೆ ನಡೆಸಿದ ಹಿರಿಮೆ ಇವರದು. ದಕ್ಷಿಣ ಕನ್ನಡ, ಉಡುಪಿ, ಕಾಸರಗೋಡು, ಉತ್ತರ ಕನ್ನಡ, ಬೆಂಗಳೂರು, ಮುಂಬೈ, ಪೂನಾ, ದೆಹಲಿ, ಸೇಲಂ, ಬಳ್ಳಾರಿ, ಮಂತ್ರಾಲಯ, ಆಂಧ್ರ ಸೇರಿದಂತೆ ಹಲವೆಡೆ ಭಾಗವತಿಕೆ ಹಾಡಿದ್ದಾರೆ. Yakshagana ಕ್ಷೇತ್ರದ ಇವರ ಸಾಧನೆಯನ್ನು ಪರಿಗಣಿಸಿ Yakshagana ಅಕಾಡೆಮಿ ಪ್ರಶಸ್ತಿ, ಆಳ್ವಾಸ್ ನುಡಿಸಿರಿ ಪ್ರಶಸ್ತಿ, ಅಗರಿ ಭಾಗವತ ಪ್ರಶಸ್ತಿ, ಉಳ್ಳಾಲ ರಾಣಿ ಅಬ್ಬಕ್ಕ ಪ್ರಶಸ್ತಿಗಳ ಜೊತೆಗೆ ಹಲವು ಪ್ರಶಸ್ತಿ ಸಮ್ಮಾನಗಳು ಇವರಿಗೆ ಸಂದಿವೆ.
ಅಮ್ಮ, ಏನಂದ್ರೆ ಹೆಂಗಸರು ಸಾಮಾನ್ಯವಾಗಿ ಸಂಗೀತ ಹಾಡ್ತಾರೆ, ಭಜನೆ ಹಾಡ್ತಾರೆ, ಬೇರೆಲ್ಲ ಹಾಡು ಹಾಡ್ತಾರೆ. ಬಟ್ ನೀವು ಭಾಗವತಿಗೆ ಹಾಡ್ತೀರಿ. ಆ, ಬಹುಶಃ ಪ್ರಥಮ ಯಕ್ಷಗಾನದಲ್ಲಿ ಮೇಳಗಳಲ್ಲಿ ನೀವು ಸೇವೆ ಸಲ್ಲಿಸಿದ Bhagavatharu, ಮಹಿಳಾ Bhagavatharu ಮೊದಲಿಗರು ನೀವು, ಪ್ರಥಮರು ಅಂತಾನೆ ಹೇಳ್ಬೋದು. ಸೊ ಹೇಗಿದೆ ಭಾಗವತಿಕೆ ಜೀವನದ ಎಕ್ಸ್ಪೀರಿಯನ್ಸ್?
ಅದೇ ಅದು ಅಂದರೆ ನಮಗೆ ಫಸ್ಟಿಗೆ ಏನು ಗೊತ್ತಿರಲಿಲ್ಲ. ಇವರು ಮೇಳದಲ್ಲಿ ಇದ್ದ ಕಾರಣ ನಮಗೆ ಅವರದ್ದೊಂದು ಇದಿತ್ತು, ನೀನು ಪದ್ಯ ಹಾಡಬೇಕು ಅಂತೇಳಿ.
ಹ್ಮ್ ಹ್ಮ್ ಹ್ಮ್
ಮತ್ತು ಅವರ ಗುರುಗಳು ನಮ್ಮನ್ನು ಕರೆದು, ನೀನು ಒಳ್ಳೆ ವಾಯ್ಸ್ ಇದೆ, ಅದನ್ನು ಹಾಳು ಮಾಡಬಾರ್ದು. ನರಸಿಂಹ ಭಟ್ರು ಮತ್ತು ಭೀಮ್ ಭಟ್ರು ಇಬ್ಬರಿದ್ದಾರೆ, ದೊಡ್ಡವರವರು.
ಹ್ಮ್
ಅವರು ನನ್ನನ್ನು ತೊಡಗಿಸಿದ್ದು.
ಹ್ಮ್
ಫಸ್ಟಿಗೆ ಒಂದೊಂದು ಪದ್ಯ, ಹತ್ತತ್ತು ಪದ್ಯ ಆದರೂ ಹಾಡು. ಶೇಣಿಯವರು ಅದೆಲ್ಲ ದೊಡ್ಡ ದೊಡ್ಡ ಇವರೇ ಘಟಾನುಘಟಿಗಳು.
ಹ್ಮ್
ಫಸ್ಟಿಗೆ ಸಿಕ್ಕಿದ್ದೆ ನನಗೆ ಅವರೇ.
ಹ್ಮ್ ಹ್ಮ್
ಇಲ್ಲಮ್ಮ ನೀನು ಹೇಳು, ನನಗೆ ಏನು ಹೆದ್ರ, ನಮಗೆ ಏನು ಇದು ತೊಂದರೆ ಇಲ್ಲ, ನಾವಲ್ವಾ.
ಹ್ಮ್ ಹ್ಮ್
ಅಂದರೆ ಶೇಣಿಯವರು ಕೂಡ ನಮ್ಮ ಊರಿನಲ್ಲಿ ಊರಿಗೆ ಬರ್ತಾ ಇದ್ರು.
ಹ್ಮ್ ಹ್ಮ್
ಅವಳ ಅವರ ಅಣ್ಣನ ಮಗಳು ನನ್ನ ಫ್ರೆಂಡ್, ಹಾಗೆ ಅವರಿಗೆ ನನ್ನದು ತುಂಬ ಪರಿಚಯ.
ಹ್ಮ್ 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 ಹ್ಮ್
ಅವಳಲ್ವಾ ತೊಂದರೆ ಇಲ್ಲ ಅಂತ ಹೇಳಿ ಫಸ್ಟಿಗೆ ಒಮ್ಮೆ ಹೇಳಿದಾರಂತೆ.
ಹಾ
ಆ ಹೆಂಗಸರ ಪದ್ಯಕ್ಕೆ ನಾನು ಯಾರಂತ ಗೊತ್ತಿಲ್ಲ ಅವರಿಗೆ, ಅದೇ ಹೆಂಗಸರ ಪದ್ಯಕ್ಕೆ ನಾನು ಅರ್ಥ ಹೇಳಬೇಕಾ ಅಂತ ಕೆಲವರು ಹೇಳಿದ್ದಾರೆ.
ಹಾ ಹಾ ಹಾ
ಆದರೆ ನಾನು ಅದನ್ನು ತಲೆಗೆ ತಗೊಳ್ಳಿಲ್ಲ.
ಹ್ಮ್ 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 ಹಾ ಹಾ
ಯಾಕೆ ಹೇಳಿದರೆ ನೋಡೋಣ ಏನು ಹೇಳ್ತಾರೆ, ಮತ್ತೆ ಮತ್ತೆ ಏನಾದರೂ ಹೇಳ್ಬೋದಲ್ಲ ಅವರು, ಹೇಳಿದರೆ ಅದನ್ನು ಮತ್ತೆ ತಗೊಳ್ಳೋಣ ಅಂತ ಹೇಳಿ ಎಣಿಸಿದೆ.
ಹಾ ಹಾ
ಮತ್ತೆ ಅವರಿಗೆ ಆಗುವ ಮತ್ತೆ ಖುಷಿ ಆಯಿತು ಎಲ್ರಿಗೂ.
ಹಾ
ಅಂದರೆ ಶುದ್ಧ ಅಕ್ಷರಗಳು, ಆಮೇಲೆ ಶಬ್ದಗಳನ್ನು ಕಟ್ ಮಾಡುವ ರೀತಿ ಅದೆಲ್ಲ Yakshagana ದಲ್ಲಿ ತುಂಬ ಇದು ಬರ್ತದೆ.
ಹ್ಮ್ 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 ಹ್ಮ್
ಅಂದರೆ ಪ್ರಾಬ್ಲಮ್ಮು ನಾವು ಮಾಡಿಕೊಂಡ್ರೆ ಅದು ನಮಗೆ ಮತ್ತೆ ಹೆಸರು ಬರುವುದಿಲ್ಲ.
ಹ್ಮ್
ಅದಕ್ಕೆ ಕೆಲವು ಶಬ್ದಗಳನ್ನೆಲ್ಲ ನಾವು ಒತ್ತಿ ಹೇಳ್ತೇವೆ, ಮೇಲಿನ ಸ್ಥಾಯಿಯಲ್ಲೆಲ್ಲ ಕೆಲವು ಶಬ್ದಗಳು ಹೇಗೆ ಮಾತಾಡ್ತಾರೆ ಹಾಗೆ ಹಾಗೆಲ್ಲ ಆಗುವ.
ಹ್ಮ್ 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 ಹ್ಮ್
ಅದರ ನಂತರ ನನ್ನನ್ನೆಲ್ಲ ಒಪ್ಪಿಕೊಂಡ್ರು, ಆಗ್ಬೋದು.
ಓಕೆ ಇಪ್ಪತ್ತಾರು ವರ್ಷಗಳ ಕಾಲ ನೀವು ಮೇಳದಲ್ಲಿ ಒಂದು ಸೇವೆ ಸಲ್ಲಿಸಿದ್ದೀರಿ ಅಥವಾ ತಿರುಗಾಟದ ಮೇಳದಲ್ಲಿ ಇದ್ರಿ ನೀವು.
ಹೌದು ಹೌದು, ತಿರುಗಾಟ
ಸೊ ಮೊದಲನೇದಾಗಿ ನಾನು ಕೇಳಲ್ಪಟ್ಟೇನಂತ ಹೇಳಿದ್ರೆ, ನೀವು ಮದ್ವೆಗೆ ಮುಂಚೆ ಭಾಗವತರಾಗಿದ್ದಲ್ಲ, ಮದ್ವೆ ಆದ ನಂತರ ಭಾಗವತರಾಗಿದ್ದ ಅಂತ ಹೇಳಿ.
ಆದ ನಂತರ ಅದೇ ಎರಡು ಮಕ್ಕಳಾದ ಮೇಲೆ.
ಎರಡು ಮಕ್ಕಳಾದ್ಮೇಲೆ ನೀವು. ಸೊ ಆ ಉತ್ಸಾಹ ಆ ಟೈಮಲ್ಲಿ ಹೇಗಿತ್ತು? ಸಾಮಾನ್ಯವಾಗಿ ಮದ್ವೆ ಆಗೋಕ್ ಮುಂಚೆ ಹೆಣ್ಮಕ್ಳಿಗೆ ಉತ್ಸಾಹ ಇರುತ್ತೆ, ಮದ್ವೆ ಆದ ನಂತರ ಉತ್ಸಾಹ ಹೇಗಿತ್ತು?
ಇಲ್ಲ ಅದ ಹಾ ಹೌದು, ಅಂದ್ರೆ ನಮ್ಗೆ ಈಗ ನಮ್ಮ ಇವರಿಗೆ ಸಹ ಅಷ್ಟೇನು ಇರ್ಲಿಲ್ಲ ಮನೆಯಲ್ಲಿ.
ಹ್ಮ್
ಮತ್ತೆ ಅವರು ಅವರು ಹೇಳಿದ್ರು, ನೀನು ಸಂಗೀತ ಕಲ್ ಕಲಿ, ಅಲ್ಲಿ ಸಂಗೀತ ಕಲ್ತಿದ್ದೆಲ್ಲ, ತಾಳಮದ್ದಲೆಯಲ್ಲೆಲ್ಲ ಸ್ವಲ್ಪ ಹಾಡೋಣ ಹಾಡೋಣ ಅಂತೇಳಿ ಹೇಳಿಸಿಕೊಟ್ರು.
ಹ್ಮ್ ಹ್ಮ್
ಆಮೇಲೆ ನನಗೆ ಮೇಳಕ್ಕೆ ಬ ಮರುವರ್ಷವೇ ನನಗೆ ಹೆಸ್ ಇದು ಬಂತು, ಸುಬ್ರಹ್ಮಣ್ಯ ಮೇಳಕ್ಕೆ ಅತಿಥಿಯಾಗಿ ಬರಬೇಕು ಅಂತ.
ಹ್ಮ್ ಹ್ಮ್
ಅಂದ್ರೆ ಹೆಸ್ ಹೆಂಗಸರು ಯಾರು ಇರ್ಲಿಲ್ಲಲ್ಲ, ನೀವು ಒಂದೆರಡು ತಾಳ ಆಟಕ್ಕೆ ಬರಬೇಕು ಅಂತ.
ಹ್ಮ್ ಹ್ಮ್
ಆಗ ಅದಕ್ಕೆ ಹೋಗ್ತಾ ಇದ್ದೆವು.
ಹ್ಮ್
ಅದಕ್ಕೆ ಹೋಗುವಾಗ ಸಹ ಅವರಿಗೆಲ್ಲ ಬಹಳ ಖುಷಿ ಎಲ್ರಿಗೂ, ಅಮ್ಮನ ಪದ್ಯ ಒಳ್ಳೇದಾಗ್ತದೆ ಅಂತ ಹೇಳ್ತಾ ಇದ್ರು.
ಹ್ಮ್
ನನಗೆ ಏಜ್ ಆಗಿದೆ ಅಲ್ಲ.
ಹ್ಮ್ ಹ್ಮ್
ಹಾಗೆ ಮತ್ತೆ ಅದು ಒಂದು ಸುಬ್ರಹ್ಮಣ್ಯ ಮೇಳ ಒಂದು ಆ, ಸ್ವಲ್ಪ ಸಮಯ ಹೋಗಿದ್ದೇವೆ.
ಹ್ಮ್
ಆಮೇಲೆ ಬಪ್ಪನಾಡಿಗೆ ಎರಡು ವರ್ಷಕ್ಕೆ ಕರೆದ್ರು, ಅದು ನಮ್ಮ ಊರಿನ ಆಚೆದ್ದು.
ಹ್ಮ್ ಹ್ಮ್ ಹ್ಮ್
ಅದು ಅದರಲ್ಲಿ ಸಹ ಹೆಸರು ಮಾಡಿದೆ.
ಓಕೆ, ನಿಮ್ಮ ಗುರುಗಳು ಯಾರು? ಮೊದ್ಲಿಗೆ ನಿಮ್ಗೆ ಭಾಗವತಿಗೆ ಹೇಳ್ಕೊಟ್ಟಿದ್ಯಾರು?
ಇಲ್ಲ, ಮೊದಲಿಗೆ ಇವರೇ ಹೇಳಿಕೊಟ್ಟದ್ದು. ಹ ಅಂದ್ರೆ ಅವರಿಗೆ ಈ ಕ್ರಮ ಹೇಳಿದ್ರೆ ನನಗೆ ಸಾಕಾಗ್ತದೆ.
ಇವರು ನಿಮ್ಮ ಯಜಮಾನರು. ಹಾ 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 ಹಾ
ಮತ್ತೆ ರಾಗ, ರಾಗದ್ದು ಅವರಿಗೆ ಅಷ್ಟು ಬರುವುದಿಲ್ಲ.
ಹ್ಮ್
ಆದರೆ ರಾಗದ್ದೆಲ್ಲ ನಾನೇ ಹಾಕ್ಕೊಳ್ತಿದ್ದೆ. ನನಗೆ ಇದು ದುಃಖ ದುಃಖ ರಸಕ್ಕೆ ಯಾವುದು ಬೇಕು, ಹಾಸ್ಯ ರಸಕ್ಕೆ ಯಾವುದು ಬೇಕು, ಅದೆಲ್ಲ ಗೊತ್ತು ಸಾಧಾರಣ.
ಹ್ಮ್ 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 ಹಾಗಾಗಿ ಮೊದಲ ಗುರುಗಳು ನಿಮ್ಮ ಯಜಮಾನ್ರೆ, ನಿಮ್ಮ ಪತಿದೇವರೇ ನಿಮ್ಗೆ ಮೊದಲ ಒಂದು ಮಾರ್ಗದರ್ಶಕರಾಗಿ ಸಿಕ್ಕಿದ್ರ ಅಂತ ಅಂದ್ಬಿಟ್ಟು.
ಹೀಗೆ. ಹಾ ಹಾ ಹೌದು ಹೌದು ಹೌದು. ಅದೇ ತಾಳಮದ್ದಲೆಗೆ ಒಂದು ಹತ್ತು ಪದ್ಯಗಳನ್ನು ಅವರು ಒಮ್ಮೆ ಹೇಳಿಸಿದ್ರು ನನ್ನ ಹತ್ರ, ನೀನು ಹೇಳು ಒಂದು ರಾಗದಲ್ಲಿ, ಅದು ಸರಿ ಮಾಡುವ ಅಂತ ಹೇಳಿದ್ರು.
ಹ್ಮ್ ಹ್ಮ್ ಹ್ಮ್
ಹಾಗೆ ಮತ್ತೆ ನಾನು ಹೇಳಿದ ಮೇಲೆ ಹೇಳಿದ್ರು, ಆ, ಇದು ಕರೆಕ್ಟ್, ಇದೇ ಹೀಗೆ ಮಾಡಬೇಕು.
ಮೊದಲನೇ ಸಾರಿ ನೀವು ಭಾಗವತಿಗೆ ಮಾಡಿದಾಗ ಮೇಳದಲ್ಲಿ, ಅದು ಕೂಡ ತಾಳಮದ್ಲೆಯಲ್ಲಿ ಮಾಡಿದ್ರಿ.
ಹಾ ಹೌದು
ಸೊ ನಿಮ್ಮ ಆ, ಪತಿಯವರ ಒಂದು ಸಹಕಾರ ಇತ್ತು.
ಹೌದು.
ಸೊ ಮೇಳದಲ್ಲಿ ಮೊದಲನೇ ಬಾರಿ ಭಾಗವತಿಗೆ ಮಾಡಿದಾಗ ಅಂಜೊಳುಕೆ ಏನಾದ್ರೂ ಇತ್ತಾ?
ಅಂಜಳುಕಿತ್ತು.
ಹ್ಮ್
ಯಾಕೆ ಹೇಳಿದ್ರೆ ಯಾರಾದ್ರೂ ಏನಾದ್ರು ಹೇಳಿದ್ರೆ ಬೇರೆಯವರು ವೇಷ ಮಾಡ್ತಾರಲ್ಲ, ಆಟಕ್ಕೆ ಹೋದ್ರೆ ಈ ವೇಷದವರಿಗೆ ಕೆಲವರಿಗೆ ಹೆಂಗಸರು ಅಂತ ಒಂದು ಇದಿರ್ತದೆ, ಅದು ಎಷ್ಟಾದ್ರೆ ಹೆಂಗಸರಲ್ವಾ ಅಂತ.
ಹ್ಮ್ ಹ್ಮ್ ಹಾ. ಹ್ಮ್ ಹ್ಮ್
ಅದಕ್ಕೆ ಅದಕ್ಕೆ ನನಗೆ ಹೆದರಿಕೆ ಬರ್ತಿತ್ತು. ಈ ಕೋಳ್ಯೂರು ರಾಮಚಂದ್ರರಾವ್ ದೊಡ್ಡ ವೇಷಧಾರಿಯವರು, ಅವರೇ ಹೇಳಿದ್ರಂತೆ, ನಾವು ಇಂಥ ಮಕ್ಕಳಿಗೆ ಇಂಥ ಹೆಂಗಸರಿಗೆ ಹೆಂಗಸರ ಪದ್ಯಕ್ಕೆ ನಾನು ಹೇಳ್ಬೇಕಂತ ಅವರೇ ಕೇಳಿದ್ದಾರೆ, ಹೇಳಿದ್ದಾರೆ.
ಹ್ಮ್ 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 ಹ್ಮ್
ನಾನು ಇಲ್ಲಿ ಅದರಲ್ಲಿ ಕೂತ್ಕೊಂಡಿರುವಾಗಲೇ ನನಗೆ ಅವರು ಒಳಗಿಂದ ಹೇಳಿದ್ದು ಕೇಳಿದೆ.
ಹ್ಮ್
ನಾ ಮಾತಾಡಲಿಲ್ಲ, ಯಾಕೆ ಹೇಳಿದರೆ ಇನ್ನು ಪದ್ಯ ಹೇಳಿ ಆಗುವಾಗ ಗೊತ್ತಾಗ್ತದೆ, ಮತ್ತೆ ಅವಳು ಬೈದರು ನನಗೆ ಅಡ್ಡಿಲ್ಲ ಅಂತ ಆಯಿತು.
ಹ್ಮ್.
ನಾವು ಹೋಗಿ ಬಂದ ಕೂಡಲೇ ಅವರು ಒಳಗೆ ಪುನಃ ನಿಂತಿದ್ದಾರೆ.
ಹಾ.
ಇಳಿದು ಬರುವಾಗ ಇಳಿದು ಬಂದ ಕೂಡಲೇ ಹೇಳಿದರು, ಹಾ ಆಗ್ಬೋದು ಆಯ್ತಾ ಅಂತ ಹೇಳಿದರು.
ಹ್ಮ್. ಹ್ಮ್. <laughs> ಓಕೆ. ಹಾ. ಹಾ.
ಆಗ ನಾನು ಹೇಳಿದೆ, ಆಯ್ತು ಗುರುಗಳೇ, ನೀವೇ ನಮಗೆ ಇನ್ನು ಇದು ಇದು ಮಾಡಬೇಕು, ದಾರಿ ತೋರಿಸ್ಬೇಕು.
ಹಾ.
ಯಾಕೆ ಹೇಳಿದರೆ ನನಗೆ ಹೆಂಗಸರದ್ದು ಸಾಧಾರಣ ಹೆಚ್ಚಿನ ಅಂಶ ಬರ್ತದೆ, ಗಂಡಸರದ್ದು ಸ್ವಲ್ಪ ಕಷ್ಟ ಆಗ್ತದೆ.
ಹಾ. ಹ್ಮ್.
ಅಂದರೆ ಎತ್ತು ಎತ್ತುಗಡೆ ಮಾಡಬೇಕು ಅವರದ್ದು ತುಂಬ ಬೇರೆನೇ ಒಂದು ಸ್ವಲ್ಪ ಸ್ವರ ಮಾಡಿ ಹಾಡಬೇಕು.
ಹ್ಮ್ ಹ್ಮ್. ಹ್ಮ್.
ಇಲ್ಲ ಇಲ್ಲ ನೀವು ಮಾಡ್ತೀರಾ, ನೀವು ಏನು ತೊಂದರೆ ಇಲ್ಲ.
ಹ್ಮ್.
ಮತ್ತೆ ಅವರೇ ಮೇಳಕ್ಕೆ ಎಳೆದು ಎಳೆದು ನನ್ನ ಹತ್ರ ನಮ್ಮಲ್ಲಿ ಒಂದು ಮೂರು ನಾಲ್ಕೈದು ವರ್ಷ ಅವರು ನನ್ನ ಮೇಳದಲ್ಲೇ ಇದ್ದರು.
ಹ್ಮ್ ಹ್ಮ್.
ಎಲ್ಲ ದಕ್ಷಾಧ್ವರ ಅಂತ ಹೇಳಿದರೆ ಎಲ್ಲ ದಕ್ಷಾಧ್ವರಗಳೇ ಎಲ್ಲ ಹೋಗಿ ಹೋದರೆ ಆಗುದು, ಅಂದರೆ ಅಧ್ವರತ್ರಯ ಅಂತ ಮಾಡುದು.
ಹ್ಮ್.
ಅದೇ ಆ ವರ್ಷ ಇಡೀ ಅದೇ.
ಹ್ಮ್ ಹ್ಮ್ ಹ್ಮ್.
ಆಗ ಅವರದ್ದು ಸಹ ಒಳ್ಳೆಯದಾಗ್ತದೆ.
ಹಾ ಹಾ.
ನಾನು ಮೊದಲೇ ಹೇಳಿದ್ದೆ, ನನಗೆ ದ ದಕ್ಷಿಣ ಗೊತ್ತಿಲ್ಲ, ನಾನು ಇವತ್ತೇ ಹೇಳ್ತೇನೆ.
ಹ್ಮ್. ಹ್ಮ್.
ಇವತ್ತು ಹೇಳಿದ ಮೇಲೆ ನೀವು ಅದರಲ್ಲಿ ಏನಾದರೂ ವ್ಯತ್ಯಾಸ ಮಾಡಬೇಕು ಅಂತ ಆದರೆ ನೀವು ಹೇಳಿ, ಇಲ್ಲದಿದ್ದರೆ ಅದೇ ಅದನ್ನೇ ಇದು ಮಾಡುವ ಅಂದೆ.
ಹ್ಮ್. ಹ್ಮ್.
ಹಾಂ ಆಯ್ತಾಯ್ತು ಹೋಗಿ ಅಂತ ಹೇಳಿದೆ.
ಹ್ಮ್ ಹ್ಮ್.
ಮತ್ತೆ ಅವರು ಆ ತಿರುಗಿ ಹಿಂತಿರುಗಿ ಅಂತಂತಗಳು ಹೋಗುದೆಲ್ಲ ಉಂಟೊಂದು ಒಂದು ಸೀನ್.
ಹ್ಮ್ ಹ್ಮ್. ಹ್ಮ್.
ಆ ಸೀನಿಗೆಲ್ಲ ನಾನು ಕರೆಕ್ಟಾಗಿ ಹೇಳಿದೆ.
ಹ್ಮ್.
ಕರೆಕ್ಟಾಗಿ ಅದು ಮತ್ತೆ ಹೇಳಿದರೆ ಅದು ನೀವು ಒಂದು ಸಲ ಜಾಸ್ತಿ ಹೇಳಿ, ಇನ್ನು ನೀವು ಮೂರು ಸಲ ಹೇಳಿದ್ರಲ್ಲ ನಾಲ್ಕು ಸಲ ಹೇಳಿ, ಅದು ಕರೆಕ್ಟ್ ಬರ್ತದೆ ನನಗೆ ಹೋಗಲಿಕ್ಕೆ ಅಂತ ಹೇಳಿದರು.
ಹ್ಮ್ ಹ್ಮ್. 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 ಹ್ಮ್ ಹ್ಮ್ ಹ್ಮ್.
ಈ ಮತ್ತೇನಾದರೂ ಉಂಟಾ ಗುರುಗಳೇ ಅಂತ ಕೇಳಿದ. ಆ ಗುರುಗಳೇ ಅಂತಲೇ ಕರೀದು.
ಹ್ಮ್.
ಗುರು ಇಲ್ಲ ಇಲ್ಲಪ್ಪ ಏನಿಲ್ಲ, ಭಾಳ ಖುಷಿ ಆಯಿತು ನನಗೆ ಆಯಿತಾ ಅಂತ ಹೇಳಿದರು.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಹಾಗಾದ್ರೆ ಅವರ ಹತ್ರ ಎಲ್ಲ ನಾನು ಒಳ್ಳೆಯದನ್ನೇ ಕೇಳಿದ್ದೇನೆ.
ಹಾ. ಎಂತೆಂತ ದೊಡ್ಡ ಘಟಾನುಘಟಿಗಳು ಇರ್ಬೋದು, ವೇಷಧಾರಿಗಳಿರ್ಬೋದು, ಎಂತೆಂತ ವೇಷಧಾರಿಗಳನ್ನ ತಾವು ಕುಣಿಸಿದ್ದೀರಿ ರಂಗಸ್ಥಳದಲ್ಲಿ?
ಅದೇ ಶೇಣಿಯವರು, ಮತ್ತೆ ಬಡಗಿನವರು ಒಬ್ಬರು, ಅವರಂತ ಹೆಸರು ಬರುವುದಿಲ್ಲ ನನಗೆ, ದೊಡ್ಡವರು ಅವರು, ಅವರು ಒಳ್ಳೆ, ಅವರು ಹೇಳಿದ್ರಂತೆ ಚಿಟ್ಟಾಣಿಯವರು, ಹಾಂ ಸರಿ ಚಿಟ್ಟಾಣಿಯವರು.
ಹಾ. ಚಿಟ್ಟಾಣಿ ಅವರ?
ಅವರದ್ದಕ್ಕೆ ನಾನು ಒಂದು ಎರಡು ಮೂರು ನಾ ಹತ್ತು ಪದ್ಯಕ್ಕೆ ನನಗೆ ಆಗ ಫಸ್ಟ್ ಕರೆದ್ರು.
ಹ್ಮ್
ಅವರು ಅವರು ಹೇಳಿದ್ರಂತೆ, ನಾನು ಹೆಂಗಸರ ಪದ್ಯಕ್ಕೆ ಹಾಡು ಕುಣಿಬೇಕಂತ ಹೇಳಿದ್ರು ಅಂತ ಹೇಳಿದರು.
ಹ್ಮ್.
ನಾನು ಮಾತಾಡಲಿಲ್ಲ, ನನಗೆ ನಾನು ಬಂದು ಹೋಗಿ ಆಯ್ತಲ್ಲ, ಇನ್ನು ಹೇಳ ಪದ್ಯ ಹೇಳದೆ ಆಗ್ತದಾ ಅಂತ ಹೇಳಿದೆ.
ಹ್ಮ್. ಹ್ಮ್.
ಅವರು ಮಾತೇ ಆಡಲಿಲ್ಲ, ಚಂದ ಕುಣಿದಿದ್ದಾರೆ.
ಹ್ಮ್ ಹ್ಮ್ ಹ್ಮ್.
ಅಂದರೆ ನನಗೆ ಎರಡೆರಡು ಸಲ ಅದು ಆ ಇದರದ್ದೆಲ್ಲ ಗೊತ್ತಾಗಿದೆ ಸ್ವಲ್ಪ ಸ್ವಲ್ಪ, ಆದ ಕಾರಣ ಅವರಿಗೂ ಸಹ ಗೊತ್ತು, ಅಷ್ಟು ಇದು ಮಾಡಲಿಲ್ಲ ಅಂತ ಹೇಳಿದ್ರಂತೆ ಬಂದು, ಆ ಹೌದು ಅಂತ ಹೇಳಿದ್ರಂತೆ.
ಹ್ಮ್. ಹ್ಮ್ ಹ್ಮ್. ಹ್ಮ್.
ಅಷ್ಟು ದೊಡ್ಡವರು. ಅದೇ ಬಡಗಿನಲ್ಲಿ ಸಹ ಹಾಗೆ ನಮಗೆ ಇವರು ಕಾಳಿಂಗನವರು ಯಾವಾಗಲೂ ಹೊಗಳುದು, ನೀವು ಎಂತ ಹೆದ್ರುದಮ್ಮ, ನನಗಿಂತ ಚಂದ ನೀವು ಹೇಳ್ತೀರಾ ಎಂಥದ್ದು, ನಾನು ಕೇಳಿದೆಲ್ಲ ಈಗ ಅಂತ ಹೇಳ್ತಿದ್ರು.
Okay okay. ಹಾ. ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್. ಓಕೆ.
ಡೆಲ್ಲಿನ ಡೆಲ್ಲಿ ತನಕ ಹೋಗಿದ್ದೆವು, ಅಲ್ಲೆಲ್ಲ ರೆಕಾರ್ಡ್ ಆಗಿದೆ ನಮ್ಮದು.
ಡೆಲ್ಲಿ ತನಕ ಹೋಗಿದ್ರಿ. ಓಕೆ. ಹ್ಮ್.
ಅದೇ ಕೋಳೂರು ರಾಮಚಂದ್ರ ಅವರಿಗೆ ಒಂದು ಪ್ರಶಸ್ತಿ ಇತ್ತು ಅಲ್ಲಿ ಅಲ್ಲಿ ಅದಕ್ಕೆ ಅವರು ಕರೆದಿದ್ದರು ನಮ್ಮನ್ನು, ನೀವೇ ಬರಬೇಕು, ಅಲ್ಲಿ ಪ್ರೋಗ್ರಾಮ್ ಸಹ ಇದೆ ನನಗೆ, ಮತ್ತೆ ಅಲ್ಲಿ ಪದ್ಯ ಸಹ ನೀವು ದಕ್ಷಾಧ್ವರದ್ದೇ ಹೇಳಬೇಕು.
ಹ್ಮ್. ಹ್ಮ್ ಹ್ಮ್. ಹ್ಮ್. ಹ್ಮ್.
ಅದನ್ನೆಲ್ಲ ಹೇಳಿದ ಮೇಲೆ ಅದರ ಅಧ್ಯಕ್ಷರು ಎದುರಿನಲ್ಲಿ ಕುತ್ಕೊಂಡಿದ್ದರು, ಅದನ್ನೆಲ್ಲ ಮಾಡಿಸೋರು.
ಹ್ಮ್.
ಅವರು ಬಂದು ಹೆಂಗಸವರು, ಅವ್ರು ಬಂದು ಹೀಗೆ ಹೇಳ್ಕೊಂಡದ್ದು, ಅಮ್ಮ ಏನು ಏನು ಎಂಥದ್ದಿದ್ದು ಅಂದ್ರೆ ಆಗ ನಮ್ಗೆ ಎಷ್ಟು ಖುಷಿ ಆಗ್ತದೆ ಹೇಳಿದ್ರೆ, ಖುಷಿ ಒಂದೇ <laughs> ಅಂದ್ರೆ ಅದು ಇದಾಗುದಿಲ್ಲ ನಮ್ಗೆ.
ಹ್ಮ್. ಓಕೆ. ಖಂಡಿತ.
ಅವ್ರು ಹೇಳಿದ್ದೊಂದು ದೊಡ್ಡಸ್ತಿಗೆ ಅಂತ ಅದಾಗುದಿಲ್ಲ ನನಗೆ ಖಂಡಿತ. ಅಯ್ಯೋ ದೇವರೇ ನೀವು ಹೇಳ್ತೀರಾ ಮಾರಾಯರೆ ಅಂತೇಳಿ ಅವರು ನನಗೆ ನಮಸ್ಕಾರ ಎಲ್ಲ ಮಾಡಿ. <laughs>
ಒಟ್ಟಾರೆಯಾಗಿ ಹೇಳ್ಬೇಕಂತ ಹೇಳಿದ್ರೆ ಭಾಗವತಿಕೆ ಮೇಳಗಳ ಮೇಳದ ಅನುಭವ, ಇಪ್ಪತ್ನಾಲ್ಕು ವರ್ಷದ ಇಪ್ಪತ್ತಾರು ವರ್ಷದ ಅನುಭವ ತಾವು ಒಳ್ಳೆ ಅನುಭವ ಅಂತ ಹೇಳ್ತೀರಾ ಅಥವಾ ಕೆಟ್ಟ ಅನುಭವನ?
ಅಲ್ಲ, ಇರ್ಬೋದು, ಕೆಟ್ಟ ಕೆಲವು ಸಲ ಕೆಟ್ಟ ಅನುಭವ ಇರ್ತದೆ. ಯಾಕೆ ಹೇಳಿದ್ರೆ ಕೆಲವರಿಗೆ ಆಗೋದಿಲ್ಲ.
ಹಂಚ್ಕೊಳ್ತೀರಾ? ಹ್ಮ್
ಆದ್ರೆ ನಾನು ಹೇಳ್ತೇನೆ ಮತ್ತೆ, ನೀವು ಹಾಗೆ ಮಾಡಿದ್ದು ತಪ್ಪು ಅಂದ್ರೆ.
ಹ್ಮ್ ಹ್ಮ್
ನನಗೆ ಇದಲ್ಲೆಲ್ಲ ಇವರು ಆಟಗಳೆಲ್ಲ ನೋಡಿ ನೋಡಿ ಆಗ ಗೊತ್ತಾಗ್ತದೆ ನಮಗೆ ಏನ್ ಮಾಡ್ಬೇಕು, ಎಂಥದ್ದು ಸರಿ ಆಗ್ತದೆ ಅಂತ.
ಹ್ಮ್
ನಮಗೆ ಈ ಪೌರಾಣಿಕದ ಬಗ್ಗೆ ಎಲ್ಲ ತುಂಬಾ ಗೊತ್ತು. ಆಗ ರಾಮಾಯಣ ಮಹಾಭಾರತ ಎಲ್ಲ ಓದಿ ಅಭ್ಯಾಸ ಆಗಿತ್ತು.
ಹ್ಮ್ ಹ್ಮ್ ಹ್ಮ್
ಅದ್ರ ಬಗ್ಗೆ ನಾವು ಹೇಳ್ತಾ ಇದ್ದೆವು, ನೀವು ಆಗಲ್ಲ, ನೀವು ಹೀಗೆ ಹೇಳ್ಬೇಕಿತ್ತು ಅಂತ.
ಹ್ಮ್ ಹ್ಮ್ ಹ್ಮ್
ಆ ಅದ್ ಹೌದಾ ಅಂತ ಹೇಳಿದ್ರು.
ಹ್ಮ್
ಅಲ್ಲ ಅದೆಂಥದ್ದು, ಅಲ್ಲ ನೀವು ನೋಡಿ, ನೀವು ಇನ್ನೊಬ್ಬರ ಹತ್ರ ಕೇಳಿ, ನಾನು ಹೇಳ್ತೇನೆ ಮತ್ತೆ ಅಂತ ಹಾಗೆ ಹೇಳ್ತಿದ್ದೆ.
ಹ್ಮ್ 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 ಓಕೆ.
<laughs> ಆಗ ಆ ಮತ್ತೆ ಒಪ್ಪಿಕೊಳ್ತಿದ್ರು.
ಸೊ ಹಾ ಹಾ ಕೆಟ್ಟ ಅನುಭವ ಅಂದ್ರೆ ಯಾವ ರೀತಿ ಕೆಟ್ಟ ಅನುಭವ ಆಗಿದೆ?
ಕೆಟ್ಟ ಅನುಭವ ಅಂತ ಹೇಳಿದ್ರೆ ಇವರ ಮಧ್ಯಕ್ಕೆ ಹೇಳ್ಬೇಕಾ ಅಂತ ಹೇಳುವಂಥದ್ದು ಮಾತ್ರ.
ಹಾ, ಓಕೆ ಓಕೆ.
ಮತ್ತೆ ಹೇಳಿದ ಮೇಲೆ ಅವ್ರಿಗೆ ಅಷ್ಟು ಆಗ್ತಿರ್ಲಿಲ್ಲ ಮಾತ್ರ.
ಹಾ ಹಾ
ಅದು ಏನು ದೇವರ ದಯ ಅಂತ ಕಾಣ್ತದೆ ನನಗೆ.
ಹಾ. ಓಕೆ. ಹೆಣ್ಮಕ್ಳು ಈಗ ಸಾಮಾನ್ಯವಾಗಿ ಮುಟ್ಟಿನ ಸಂದರ್ಭ ಬಂದಾಗ ಆ ಮೇಳಗಳಿಗೆ ಹೋಗುದಿಲ್ಲಲ್ಲ, ಅದನ್ನ ಹೇಗೆ ನಿಭಾಯಿಸ್ತಿದ್ರಿ?
ಆ ದಿವಸ ಮೊದಲು ರಜೆ ರಜೆ ಮಾಡ್ತಿದ್ದೆ, ಮೂರು ದಿವಸದ ರಜೆ ಮಾಡಿಕೊಂಡು ಹೋಗ್ತಿದ್ದೆ.
ಹಾ ಹಾ. ಓಕೆ.
ಆದರೆ ಮತ್ತೆ ಎಲ್ಲರೂ ಹೇಳಿದ್ರು, ಈಗ ಎಂಥದ್ದು ಇಲ್ಲಮ್ಮ, ಟೆಂಟಿನ ಮೇಳದಲ್ಲಿ ಯಾವುದು ಇಲ್ಲ, ನೀವು ರಜೆ ಮಾಡಿದರೆ ತೊಂದರೆ ಆಗ್ತದೆ ಅಂತ. ಮತ್ತೆ ಹೋಗ್ತಿದ್ದೆ, ಏಜ್ ಆಗಿದೆ ಅಲ್ಲ.
ಹ್ಮ್ ಹ್ಮ್ ಹ್ಮ್. ಓಕೆ ಓಕೆ.
ಮತ್ತೆ ಮತ್ತೆ ನಿಂತಿತ್ತು ಅದರ ಮೇಲೆ. ಏಜ್ ಆದ ಮೇಲೆ ಒಂದು ಅಷ್ಟೇ, ಒಂದು ಎರಡು ವರ್ಷ ಏನೋ ಆಗಿತ್ತು, ಬಿ ಬಿಟ್ಟು ಬರ್ತಾ ಇದ್ದೆ.
ಹಾ ಹಾ. ಹ್ಮ್ ಹ್ಮ್.
ಮತ್ತೆ ಮತ್ತೆ ಇಲ್ಲಲ್ಲ, ಹಾಗೆ ಮೇಲೆ ಹೋಗ್ತಾ ಇದ್ದೆ.
ಓಕೆ. ಹಾ ಹಾ. ಆಗ ಕಾಲ ಇಷ್ಟೊಂದು ಅಡ್ವಾನ್ಸ್ಡ್ ಆಗಿರ್ಲಿಲ್ಲ, ಮುಂದುವರೆದಿರ್ಲಿಲ್ಲ. ಆ ಸಂದರ್ಭದಲ್ಲಿ ನೀವು ನಮ್ಮ ಊರ್ ಬಿಟ್ಟು ಅಂತ ಕರಾವಳಿ ಬಿಟ್ಟು ಬೇರೆ ಕಡೆ ಬೆಂಗಳೂರು ಇರ್ಬೋದು, ದೆಹಲಿ ಅಲ್ಲೆಲ್ಲ ಪ್ರದರ್ಶನಕ್ಕೆ ಹೋದವರು ತಾವು. ಸೊ ಆ ಸಂದರ್ಭದಲ್ಲಿ ಹೇಗೆ ನಿಭಾಯಿಸ್ತಾ ಇದ್ರು? ಕುಟುಂಬದಲ್ಲಿ ಏನ್ ಬೆಂಬಲ ಸಿಗ್ತಾ ಇತ್ತಾ?
ಇಲ್ಲ, ಏನು ಹೇಳಿಲ್ಲ. ಆಮೇಲೆ ಎಲ್ಲರೂ ಎಲ್ಲರೂ ಹೇಳ್ತಾ ಇದ್ರು ಒಳ್ಳೆ ಹೆಸರು ಬಂತು ಅಂತ ಹೇಳಿ. ನಾವು ಅಲ್ಲಿಗೆ ಸಹ ಡೆಲ್ಲಿಗೆ ಸಹ ಹೋಗಿದ್ದೇವಲ್ಲ, ಡೆಲ್ಲಿದ್ದು ಸಹ ಒಳ್ಳೆ ಫಂಕ್ಷನ್ ಅಂದ್ರೆ ಒಂದು ಎರಡು ಮೂರು ಕಡೆ ಆಗಿದೆ, ಒಳ್ಳೆದಾಗಿದೆ.
ಹ್ಮ್
ಅದೇ ಅವರದ್ದೇ, ಅವರದ್ದೊಂದು ಸೆಟ್ ಇತ್ತು, ಸೆಟ್ಟಿನವರದ್ದೇ.
ಹ್ಮ್
ಮತ್ತೆ ನಮಗೆ ಬ್ಯಾಂಗ್ಳೂರಿಗೆ ಹೋದ್ರು ಸಹ ಹಾಗೆ ತುಂಬಾ ಆಟಗಳಾಗ್ತಿತ್ತು.
ಹ್ಮ್ ಹ್ಮ್ ಹ್ಮ್
ಪರಕೆದ ಪಿಂಗಾರ ಅಂತ ಒಂದು ಅದೇ ಎರಡು ಮೂರು ಪ್ರಸಂಗಗಳಿತ್ತು. ಅದನ್ನೇ ಎಲ್ಲಿ ಹೋದಲ್ಲಿ ಕೂಡ ಅದೇ ಆಗ್ಬೇಕು ಅಂತ, ಅದು ಒಳ್ಳೆದಾಗಿತ್ತು ಫಸ್ಟಿನ ವರ್ಷ.
ಹ್ಮ್ ಹ್ಮ್ ಹ್ಮ್
ಆ, ಅದೇ ಹೇಳಿದಲ್ಲ, ಒಬ್ಬರು Bhagavatharu ಅದನ್ನು ನೋಡಿ, ಅವರ ಇದನ್ನು ನೋಡಿ ನಾನು ಸ್ವಲ್ಪ ಹೀಗೆ ಹೇಳ್ಬೋದು, ಇದು ಚಂದ ಆಗ್ತದೆ ಅಂತ.
ಹ್ಮ್ ಹ್ಮ್ ಹಾ.
ಸಂಗೀತ ಸ್ವಲ್ಪ
ಪರಕಿದ ಪಿಂಗಾರ ನೀವೇ ಬರ್ದಿರುವಂತ ಪ್ರಸಂಗ?
ಅಲ್ಲ ಅಲ್ಲ ಅಲ್ಲ, ಅದು ಅವರು ಅರ್ವ ನಾರಾಯಣ ಶೆಟ್ಟರೆ ಬರೆದದ್ದು, ಬರ್ಸಿದ್ದು.
ಓಕೆ ಓಕೆ ಓಕೆ.
ಹೌದು, ಒಳ್ಳೇದು ಮಾಡಿದ್ದಾರೆ.
ಅದಕ್ಕೆ ಅದನ್ನ ಹಾಡಿದ್ರೆ ಒಳ್ಳೆ ಪ್ರಸಂಗ, ಒಳ್ಳೆ ಹೆಸರು ಕೂಡ ಬಂತು ನಿಮ್ಗೆ.
ಹಾ, ಹೌದೌದು ಹೌದು.
ಓಕೆ. ಇಷ್ಟೊಂದು ಹೆಸರು ಬಂತು, ಆದ್ರೆ ಒಂದಷ್ಟು ಪ್ರಶಸ್ತಿ ಸನ್ಮಾನಗಳು ಕೂಡ ಬಂತು. ಹಾಗೆ ನೋಡ್ಬೇಕಂತ ಹೇಳಿದ್ರೆ ಲೀಲಾವತಿ_ಬೈಪಡಿತ್ತಾಯ ಅವ್ರನ್ನ ಎಲ್ಲರೂ ತಿಳಿದಿದ್ದಾರೆ. ಅದು ಹೇಳ್ಕೊಳ್ಳುವಂತ ದೊಡ್ಡ ದೊಡ್ಡ ಪ್ರಶಸ್ತಿಗಳೇನ್ ಬಂದಿಲ್ಲ ನಿಮ್ಮ ಹೆಸರಿನ ಮುಂದೆ, ವಿಶೇಷಣಗಳು ಬಂದಿರುವಂತದ್ದು ಆ ರೀತಿಯಾಗಿ ಇಲ್ಲ. ಮತ್ತೆ ನೀವಿರುವಂತದ್ದು ಪುಟ್ಟ ಮನೆ, ಸೊ ಯಾಕೆ ಇನ್ನೂ ಇದಾಗ್ಲಿಲ್ಲ ಅಂತ ಅಂದ್ಬಿಟ್ಟು?
ಹೌದು. ಇಲ್ಲ, ಅದು ಅಂದ್ರೆ ನಮ್ಗೆ ಆ ಹಣದ ತಾಪತ್ರ ಹೇಳಿದ್ರೆ, ಆಗ ನಾವು ಹೋಗಿರುವಾಗ ಬೇಕಾದಷ್ಟು ಹಣ ಕೇಳುವವರು ಇರಲಿಲ್ಲ.
ಹ್ಮ್ ಹಾ ಹಾ.
ನಾವು ಕೊಟ್ಟದನ್ನು ತಕೊಂಡು ಬರುದು. ಯಾಕೆ ಹೇಳಿದ್ರೆ ಅದು ಕಲೆ ಒಂದು.
ಅಂತೇಳಿ. ಅದೇ ಅದಾದ ಆದರೂ ಕೂಡ ಕೆಲವು ಕಡೆ ನಮಗೆ ತಿರುಗಾಟ ಮಾಡಲಿಕ್ಕೆ ಆಯಿತು. ಒಂದು ಮನೆ ಚೇಂಜ್ ಮಾಡುದು, ಅದು ಇದೆಲ್ಲ ಬೇರೆ ಬೇರೆ ಕೆಲಸ ಮಾಡಲಿಕ್ಕೆ ಹೋಗುದು, ಹೀಗೆಲ್ಲ ಇತ್ತು. ಮತ್ತೆ ಲಾಸ್ಟ್ ಇದು ಬಂದ ಮೇಲೆ ಈಗ ಒಂದು ಒಂದು ಸ್ವಲ್ಪ ಸಣ್ಣದಾದ್ರೂ ಒಂದು ಮನೆ ಕರೆಕ್ಟಾಗಿ ಮಾಡಿದ್ದು.
ನಿಮ್ಗೆ ಏನಾದ್ರು ಬೇಸರ ಇದೆಯಾ? ಅಂದ್ರೆ ತಮ್ಗೆ ಬಂದಿರುವಂತ ಪ್ರಶಸ್ತಿಗಳು ಇನ್ನಷ್ಟು ಬರ್ಬೇಕಿತ್ತು, ನಿಮ್ಮನ್ನ ಗುರುತಿಸ್ಲಿಲ್ಲ ಅನ್ನುವಂಥದ್ದು?
ಇಲ್ಲ, ನನಗೆ ನನ್ನ ಲೆಕ್ಕದಲ್ಲಿ ಕಾಳಿಂಗನಾಟಿಗೆ ಸಿಗುವಂಥದ್ದು ಮತ್ತೆ ಕೆಲವರಿಗೆ ಸಿಗುವಂಥದ್ದೆಲ್ಲ ನನಗೆ ಮೊದಲೇ ಸಿಕ್ಕಿದೆ, ಫಸ್ಟಿಗೆ ಸಿಕ್ಕಿದೆ. ಬಡಗಿನದ್ದೇ ಫಸ್ಟ್ ಸಿಕ್ಕಿದ್ದು. ಆಮೇಲೆಲ್ಲ ತುಂಬ ಬಂದಿದೆ. ಈಗ ಅದನ್ನೆಲ್ಲ ನಾನು ತೆಗೆದು ಒಳಗಿಟ್ಟಿದ್ದೇನೆ, ಕೆಲವನ್ನೆಲ್ಲ ಮಾತ್ರ ಇಟ್ಟಿದ್ದೇನೆ. ಅಂದರೆ ನನಗೆ ಎಷ್ಟು ಅಂತ ಲೆಕ್ಕ ಸಹ ಗೊತ್ತಿಲ್ಲ.
ಹ್ಮ್ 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 ಹ್ಮ್.
ಪ್ರಶಸ್ತಿ ಅರವ ಎಷ್ಟು ಇಪ್ಪತ್ತಾರು ಪ್ರಶಸ್ತಿಗಳೇ ಬಂದಿದೆ.
ಹ, ಹ. ಹ, ಹ, ಹ.
ಮತ್ತೆ ಬಾಕಿದ್ದೆಲ್ಲ ತುಂಬ ಅಲ್ಲಿ ರಾಶಿ ರಾಶಿಯಾಗಿ ಉಂಟು, ಅದನ್ನು ಇಡ್ಲಿಕ್ಕೆ ಜಾಗ ಇಲ್ಲ, ಹಾಗೆ ಇಟ್ಟುಕೊಂಡಿದ್ದೇವೆ, ಇರಲಿ ಒಂದು ಅಂತೇಳಿ.
ಓಕೆ. ಇದು ಬಡಗು ತಿಟ್ಟಲ್ಲಿ ಕೂಡ ಹಾಡಿದ್ರಿ ತಾವು, ಸಾಲಿಗ್ರಾಮ.
ಬಡಗ ಹಾಡಿದ್ದೇನೆ, ಆದರೆ ಬಡಗು ಪದ್ಯ ಅಲ್ಲ, ತೆಂಕಿನಲ್ಲೇ ಅದರಲ್ಲಿ ಕೆಲವರು ಇದ್ರು, ಅವರು ತೆಂಕಲ್ಲೇ ಕುಣಿದ್ರು ಹಾಗೆ.
ಹ್ಮ್ ಹ್ಮ್ ಹ್ಮ್. ಓಕೆ, ಹಾ.
ಆಗ
ಅಂದ್ರೆ ಏನ್ ವ್ಯತ್ಯಾಸ ಬಡಗಿಗೂ ತೆಂಕಿಗೂ?
ಅಂದ್ರೆ ಅವರದ್ದು ಸ್ವಲ್ಪ ಎಂತ ಎಂತ ಹೇಳುದು ಅಂತ ಹೇಳಿದ್ರೆ ಗೊತ್ತಾಗುದಿಲ್ಲ, ಅವರು ಸ್ವಲ್ಪ ಎಳೆಯುವ ಹಾಗೆ ಮಾಡ್ತಾರೆ.
ಹ್ಮ್ ಹ್ಮ್
ಅದು ಅವರೇ ಹೇಳುದು, ನಿಮ್ ನೀವು ಹೇಳಿದಾಗೆ ನಮಗೆ ಆಗುದಿಲ್ಲ ಅಂತ ಅವರು ಹೇಳ್ತಾ ಇದ್ರು ನಾವ್ರು.
ಹ್ಮ್
ಅದಕ್ಕೆ ನಾನು ಹೇಳಿದೆ, ಅಯ್ಯೋ ನಮ್ಮದೆಂತದ್ದು, ನಮ್ಮದು ನಿಮ್ಮದು ಬೇರೆ, ನಿಮ್ಮದು ಎಂತ ಪದ್ಯ ಅಂತ ಹೇಳಿದ್ದಕ್ಕೆ, ಇಲ್ಲಮ್ಮ ನೀವು ಹಾಗೆ ಹೇಳ್ಬೇಡಿ, ಈಗ ನೋಡಿ ಕ್ಲ್ಯಾಪ್ ಬಿತ್ತಲ್ಲ, ಯಾರಿಗೆ ಬಿದ್ದದ್ದು ಅಂತ ಕೇಳಿದ್ರು.
ಹ್ಮ್ ಹ್ಮ್. ಓಕೆ.
ಅದಕ್ಕೆ ನಾ ಅದು ಇರ್ಲಿ ಅಂತ ಹೇಳಿದೆ.
ಹ್ಮ್ ಹ್ಮ್ ಹ್ಮ್.
ಹಾಗೆ ನಮ್ಗೆ ಅವರಿಗೆ ಮತ್ತೆ ಹಾಗೆ ಒಟ್ಟಿಗೆ ಡೆಲ್ಲಿಗೆ ಹೋಗ್ಲಿಕ್ಕೆ ಸಿಕ್ಕಿದ್ದ ಹಾಗೆ.
ಆ, ಮುಂದಿನ ದಿನಗಳಲ್ಲಿ ನಿಮ್ಗೆ ಭಾಗವತಿಕೆಗೆ ಯಾರು ಮಾರ್ಗದರ್ಶನ ನೀಡ್ತಾ ಇದ್ರು?
ಅದೇ ಅದು ಕೆಲವೆಲ್ಲ ಅಂದ್ರೆ ಕೆಲವು ಪ್ರಸಂಗಗಳು ನಮಗೆ ಗೊತ್ತಿರುವುದಿಲ್ಲ, ಇವರಿಗೆ ಹೆಚ್ಚಿನ ಅಂಶ ಗೊತ್ತಿರ್ತದೆ.
ಹ್ಮ್
ಅದೇ ನಾನು ಮೊದಲೇ ನಾನು ಇದಕ್ಕೆ ಹೋಗಿ ಅವರೆಲ್ಲ ಇರುವಾಗ ಮಕ್ ದೊಡ್ಡ ದೊಡ್ಡವರ ಹತ್ರ ಕೇಳ್ತಿದ್ದೆ, ಇದು ಹೇಗೆ ಇದನ್ನು ಮುಂದುವರಿಸುವುದು, ನನಗೆ ಪದ್ಯ ಹೇಳಿದರೆ ಸಾಕು ನೀವು ಅಂತೇಳಿ ಒಂದು ಬೊಟ್ಟು ಹಾಕೊಂಡು ಹೋಗ್ತಿದ್ದೆ ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಅಷ್ಟೇ ಹೇಳಿದಾಗ ಹೇಳಿ ಇವತ್ತು ಒಂದು ಹೇಳ್ತೇನೆ, ನಾಳೆಗೆ ನೀವು ಅದನ್ನು ಏನಿದ್ರು ಎಲ್ಲರೂ ದೊಡ್ಡ ದೊಡ್ಡವರು ಇದ್ದದ್ದು, ಇಲ್ಲಿ ಮೂಡುಬಿದ್ರೆ ಅವರು ಒಂದು ಕೆಲವರು ಅವರು ಸ್ವಲ್ಪ ಜೋರಿದ್ರು, ಅವರು ಸ್ವಲ್ಪ ಹೇಳಿದಾರಂತೆ ಇವರ ಪದ್ಯಕ್ಕೆ ನಾನು ಹೇಳ್ಬೇಕಾ ಅಂತ ಹೇಳಿದ್ದಾರೆ.
ಹ್ಮ್ ಹ್ಮ್
ಆದರೆ ಮತ್ತೆ ಮಾತಾಡಲಿಲ್ಲ ಅವರು.
ಹ್ಮ್ ಹ್ಮ್ ಹ್ಮ್.
ಹಾಗೆ ಅಂಥವರೆಲ್ಲ ಮತ್ತೆ ಒಳ್ಳೆಯದಾದ್ರು. ಅವರೇ ಹೇಳ್ತಿದ್ರು, ನೀವು Tulu ಪ್ರಸಂಗ ಆದರೂ ಆಡಿ, ನೀವು ಆ ತುಳು ಪ್ರಸಂಗದ್ದು ಒಂದು ಗೊತ್ತಿರಲಿಲ್ಲ ನನಗೆ.
Okay okay okay.
ಅದಕ್ಕೆ ನಾನು ಹೇಳಿದೆ, ಈ ಮಂಗಣ್ಣ ಅವ ಒಬ್ಬ ಬರೆದಿದ್ದಾನೆ, ಅವನು ಬಂದು ನನಗೆ ಎಂಥದ್ದು ಹೇಳಲಿಲ್ಲ, ನಾನು ಈಗ ಇವತ್ತು ಹೇಳುದೆಂಥದ್ದು ಅಂತ ಹೇಳಿದೆ.
ಹ್ಮ್ ಹ್ಮ್
ಅದಕ್ಕೆ ಮೂಡುಬಿದ್ರೆ ಮಾಧವ ಶೆಟ್ಟಿ ಅಂತಿದ್ರು, ಅವರು ಹೇಳಿದ, ಅಮ್ಮ ನಾನೆಲ್ಲ ಹೇಳ್ತೇನೆ ಅದು ಹೀಗೆ ಹೇಳುದು ಅಂತ. ಯಾಕೆ ಹೇಳಿದೆ, ಅದು ಹೇಳುವ ಕ್ರಮ ಗೊತ್ತಿರಲಿಲ್ಲ ನನಗೆ.
ಹ್ಮ್
ನಮ್ಮದು ಪರಕೆತ ಪಿಂಗಾರ ಆಗುವಾಗ ಅವನದ್ದೊಂದು ಎಂಥದ್ದು ಒಂದು ದೊಡ್ಡ ಪ್ರಸಂಗ, ಒಳ್ಳೆ ಪ್ರಸಂಗ ಇತ್ತು, ಒಳ್ಳೆ ಹೆಸರಿದ್ದು, ಗೆಜ್ಜೆದ ಪೂಜೆ ಅಂತ.
ಹ್ಮ್ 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 ಹ್ಮ್
ಅದರಲ್ಲಿದ್ದ ಪದ್ಯಗಳು ಒಳ್ಳೆದುಂಟು, ಅದನ್ನು ಮಾಡುವುದು ಅಂತ ಒಂದು, ಅದು ಅವನೇ ಮನೋಹರನೇ ಬಂದು, ಮನೋಹರ ಅಂತ ಒಬ್ಬಿದ್ದಾನೆ, ಅವನು ಇವತ್ತು ಗೆಜ್ಜೆದ ಪೂಜೆ ಅದು ಮಾಡುವ ಅಂತ.
ಹ್ಮ್ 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 ಹ್ಮ್
ಆಯಿತು, ನನಗೆ ಪದ್ಯ ಒಂದು ಹೇಳಿಬಿಡು ಅಂತ ಹೇಳಿದೆ.
ಹ್ಮ್ ಹ್ಮ್
ಮತ್ತೆ ಪದ್ಯವನ್ನೆಲ್ಲ ಬರೆದು ಕೊಟ್ಟೆ. ಬರೆದು ಕೊಟ್ಟು ಹೀಗೆ ಹೋಗಿ ಹೋಗುದು ಅಂತೆಲ್ಲ ನಿರ್ಣಯ ಮಾಡಿಕೊಂಡ್ರೆ ಅವರದ್ದು ಸೆಟ್ಟಿಂಗ್ ನಮಗೆ ನೋಡ್ಲಿಲ್ಲಲ್ಲ, ಗೊತ್ತಿರುವುದಿಲ್ಲ.
ಹ್ಮ್ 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 ಹ್ಮ್
ನಮ್ಮ ಪರಕೆದ ಪಿಂಗಾರ ಆಗುವಾಗ ಅವರದ್ದು ಅದ ಅದಾಗ್ತಿತ್ತು ಗೆಜ್ಜೆದ ಪೂಜೆ ಅಂತೇಳಿ.
ಹ್ಮ್
ಹಾಗೆ ಮತ್ತೆ ನೋಡಿ ಮತ್ತೆ ಹೇಳಿದವ ಅವನ, ಅವ ಒಬ್ಬ ಪೆದಂಬ ಸ್ವಲ್ಪ ನನಗೆ ಸ್ವಲ್ಪ ಆಗದಿದ್ರೆ ಅವನು ಏನಾದರೂ ಹೇಳ್ತಾನೆ, ಅದಕ್ಕೆ ನಾನು ಕೇಳಿದ್ದೆ ಅವನ ಹತ್ರ.
ಹ್ಮ್ ಹ್ಮ್ ಹ್ಮ್
ಅವನು ಮತ್ತೆ ಬಂದು, ಇಲ್ಲಮ್ಮ ಆಯ್ತು ಒಳ್ಳೇದಾಯ್ತು ಆಯ್ತಾ ಅಂತ ಹೇಳಿದ.
ಹ್ಮ್ ಹ್ಮ್. ಓಕೆ.
ಹಾಗೆ ಹಾಗೆ ಹೇಳುವಾಗ ಖುಷಿ ಆಗ್ತದೆ, ಇಲ್ಲದಿದ್ರೆ ಅಂದ್ರೆ ನಮಗೆ ಎಂಥದ್ದು Yakshagana ಅಂತಲೇ ಗೊತ್ತೇ ಇರಲಿಲ್ಲಲ್ಲ.
ಹ್ಮ್ ಹ್ಮ್ ಹ್ಮ್.
ಇವರನ್ನೀಗ ಮದುವೆ ಆದ ಮೇಲೆ ಅಲ್ವಾ ಆದದ್ದು.
ಓಕೆ.
ಗಾನ ಸರಸ್ವತಿ ಶ್ರೀಮತಿ ಲೀಲಾವತಿ_ಬೈಪಡಿತ್ತಾಯ ಅವರ ಪತಿದೇವರು, ಅದೇ ರೀತಿ ಹಸ್ಬೆಂಡ್ ಹೇಳ್ಬೋದು ನಾವು, Harinarayana_Baipadithaya ಅವರು. ಸೊ ಅವರು ಕೂಡ ಖ್ಯಾತ ಹಿಮ್ಮೇಳ ಏನು ಮದ್ದಳೆ ವಾದಕರು ಅಂತಾನೆ ಹೇಳ್ಬೋದು. ಇವರ ಬಗ್ಗೆ ಹೇಳ್ಬೇಕಂತ ಹೇಳಿದ್ರೆ ಸಾಮಾನ್ಯವಾಗಿ ಹೆಂಡತಿಗೆ ಹೆಂಡತಿ ಒಂದು ಭಾಗವತಿಗೆ ಮಾಡ್ಬೇಕಂತ ಹೇಳಿದ್ರೆ ಸಾಕಷ್ಟು ಬೆನ್ನೆಲುಬಾಗಿ ಪ್ರೋತ್ಸಾಹ ನೀಡಿದವರು ಅಂತಾನೆ ಹೇಳ್ಬೋದು. ಸೊ ಹೇಗಿತ್ತು ಆ ದಿನಗಳು? ಆರಂಭಿಕ ದಿನದಲ್ಲಿ ಹೆಂಡತಿಗೆ ಯಾವ ರೀತಿ ಸಪೋರ್ಟ್ ನೀಡ್ತಾ ಬಂದ್ರು? ಈ ಈ ಮಟ್ಟಕ್ಕೆ ಲೀಲಾವತಿ_ಬೈಪಡಿತ್ತಾಯ ಅವರು ಬೆಳೆಯೋದಕ್ಕೆ ಅವರ ಬೆಂಬಲ ಯಾವ ರೀತಿಯಾಗಿತ್ತು ಕೇಳೋಣ. ನಮಸ್ತೆ ಸರ್, ನಾನು ಕೇಳ್ಬೇಕಂತ ಹೇಳಿದ್ರೆ ಆ ಲೀಲಾವತಿ_ಬೈಪಡಿತ್ತಾಯ ಅಮ್ಮ ಅವರು ಸಾಕಷ್ಟು ಹೆಸರು ಮಾಡಿದ್ರು.
ನಮಸ್ತೆ. ಹಾಂ, ಹೌದು.
ಒಂದು ಲೆಕ್ಕದಲ್ಲಿ ಹೇಳ್ಬೇಕಂತ ಹೇಳಿ ನಿಮ್ಗಿಂತ ಒಂದು ಸ್ವಲ್ಪ ಹೆಚ್ಚಂತಾನೆ ಹೇಳ್ಬೋದು. ಸೊ ತಾವು ಕೂಡ ಒಂದು ಹಿಮ್ಮೇಳ ವಾದಕರು. ಸೊ ಮೇಳಗಳಿಗೆ ಬಂದು ನಿಮ್ಮ ಶ್ರೀಮತಿಯವರು ಹಾಡುವಂಥದ್ದು, ಆಗ ತಮ್ಗೆ ಏನ್ ಅನಿಸ್ತಾ ಇತ್ತು? ನೀವ್ ಯಾಕೆ ಅವರಿಗೆ ಅಷ್ಟೊಂದು ಸಪೋರ್ಟ್ ಮಾಡಿದ್ರಿ?
ಸಪೋರ್ಟ್ ಅಂದರೆ ಅವಳಿಗೆ ಮೊದಲೇ ಸಂಗೀತ ಗೊತ್ತಿತ್ತು.
ಹ್ಮ್ ಹ್ಮ್
ಆ ಸಂಗೀತ ಅಂದರೆ ನನಗೂ ಬಹಳ ಪ್ರೀತಿ.
ಹ್ಮ್
ಆದ್ದರಿಂದ ಆ ಸಂಗೀತವನ್ನು ಹಾಳು ಮಾಡುವುದು ಯಾಕೆ ಅಂತ ಹೇಳಿ Yakshagana ರಂಗಕ್ಕೆ ಒಂದು ಹತ್ತು ಹತ್ತು ಪದ್ಯ ಹೇಳುವಂತ ನಾವು ಊರಿನಲ್ಲಿ ಒಂದು ತಾಳ ಮೊದಲೆಲ್ಲ ಮಾಡ್ತಾ ಇದ್ದೆವು.
ಹ್ಮ್ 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 ಹ್ಮ್
ಅದರಲ್ಲಿ ಮೇಲೆ ಬಂದದ್ದು ಯಾರೋ ಪರ ಊರವರು ಕೇಳಿ ಪುತ್ತೂರಿಗೆ ಫಸ್ಟ್ ಪ್ರವೇಶ ಆಯಿತು ನಮ್ಮದು, ಬರಬೇಕು ಅಂತ.
ಹಾ ಹಾ
ಹಾಗೆ ಒಂದಕ್ಕೆ ಹೋಗಿ ಅದು ಇಡೀ ಪ್ರಚಾರ ಆಗಿ ಎಲ್ಲ ಮೇಳಕ್ಕೆ ಕರೀಲಿಕ್ಕೆ ಶುರು ಮಾಡಿದರು.
ಹ್ಮ್ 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 ಹ್ಮ್
ಅಂದರೆ ಸಂಗೀತ ಗೊತ್ತಿದ್ದ ಕಾರಣ
ಸೊ ನೀವು ಅವರಿಗೆ ಸಾಕಷ್ಟು ಪ್ರೋತ್ಸಾಹ ನೀಡ್ತಾ ಬಂದ್ರಿ.
ಸಾಕಷ್ಟು ಪ್ರೋತ್ಸಾಹ, ಅಲ್ಲಿಯ ತಾಳಗಳನ್ನೆಲ್ಲ ಅದರ ಮರ್ಮವನ್ನೆಲ್ಲ ಹೇಳಿ, ಆ ಇಷ್ಟೇ ಸ್ಪೀಡು, ಅದು ಸ್ಪೀಡ್ ಲಿಮಿಟ್ ಉಂಟು, ನಿಧಾನ ಆಗಬಾರ್ದು, ಸ್ಪೀಡ್ ಆಗಬಾರ್ದು.
ಹ್ಮ್ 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 ಹ್ಮ್
ಆ ಲಿಮಿಟನ್ನು ನಾನು ಮದ್ದಳೆ ಚೆಂಡೆ ಗೊತ್ತಿದ್ದರಿಂದ ಅವಳಿಗೆ ಆ ಲಿಮಿಟನ್ನು ಹೇಳಿ ಹಾಗೆ ಬರುವಾಗ ನಾವು ಇಬ್ಬರು ಮತ್ತೆ ಯಾವಾಗಲೂ ಒಟ್ಟಿಗೆ ಅದರಲ್ಲಿ ಕೆಲಸ ಮಾಡಿದ್ರಿಂದ ಅದು ಬಹಳ ಮೇಲಕ್ಕೆ ಹೋಯಿತು ಅದು.
ಹ್ಮ್ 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 ಲೀಲಾವತಿ ಅಮ್ಮನಿಗೆ ನೀವು ಸಾಕಷ್ಟು ಬೆಂಬಲ ನೀಡಿದ್ರಿ. ನೀವೇ ಮೊದಲ ಗುರುಗಳು ಅಂತ ಕೂಡ ಹೇಳಿದ್ರು. ಬಹುಶಃ ನೀವು ಮೊದ್ಲಿಗೆ ಅವರಿಗೆ ಹಾಡೋಕೆ ಒಂದು ಮಾರ್ಗದರ್ಶನ ನೀಡಿದವರು.
ಹೌದು.
ಸೊ ಮೊದಲ ಹಾಡು ಯಾವ್ದು ಅವ್ರು ಹಾಡಿದ್ದು?
ಮೊದಲ ಹಾಡು ಗಜಮುಖದ ಬಗೆ ಗಣಪಗೆ, ಚೌಕಿ ಪೂಜೆ, ಅದು ಮೊದಲ ಹಾಡು.
ಓಕೆ. ಹ್ಮ್
ಇದರಲ್ಲಿ ಗಣಪತಿ ಸ್ತುತಿಯೇ ಮೊದಲ ಹಾಡು Yakshagana ದಲ್ಲಿ.
ಹ್ಮ್ ಹ್ಮ್
ಹಾಗೆ ಅದನ್ನೇ ಹೇಳಿ ಮತ್ತು ನಾನು ಸಾಕಷ್ಟು ಸ್ವಲ್ಪ ಕ್ಲಾಸ್ ಎಲ್ಲ ಮಾಡಿ ಮತ್ತು ನನ್ನ ಗುರುಗಳಿಂದ ಅವಳಿಗೆ ಜಾಕಟೆಯನ್ನು ಕೊಡುವ ಒಂದು ಆಶೀರ್ವಾದವನ್ನು ಅವರಿಂದ ತೆಕ್ಕೊಂಡು ಹಾಗೆ ಮಾಡಿದೆವು.
ಹಾ ಹ್ಮ್ ಹ್ಮ್ ನಿಮ್ಮ ಗುರುಗಳ ಹೆಸರು ಹೇಳಿ.
ಪುರುಷಯಾಚಾರ್ಯ ಅಂತ ಆಚಾರ್ಯರು ಬಹಳ ಹಿಮ್ಮೇಳದಲ್ಲಿ ಭಕ್ತಿ ಇದ್ದವರು, ಅಷ್ಟು ಹೆಸರು ಮಾಡಿದವರಲ್ಲ, ಖಾಲಿ Yakshagana ತಾಣ ಮದ್ದಳೆ ಮಾತ್ರ ಸೀಮಿತ ಅದು.
ಹಾ ಹ್ಮ್ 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 ಹ್ಮ್
ಹಾಗೆ ಅವರಲ್ಲಿ ನಾನು ಮೊದಲೇ ಕಲಿತು, ಮತ್ತು ಕಾಂಚನದವರಲ್ಲಿ ಸಂಗೀತ ಮೃದಂಗ ಕಲಿತು ನಾನು ಮೊದಲೇ ಚೆಂಡೆಯನ್ನು ಇಂಪ್ರೂವ್ ಮಾಡಿಕೊಂಡೆ.
ಹ್ಮ್ ಹ್ಮ್ ಹ್ಮ್
ಹಾಗೆ ಅನುಭವ ಒಂದು ಇಪ್ಪತ್ತು, ಆಗಲೇ ಒಂದು ಹದಿನೈದು ವರ್ಷ ಅನುಭವ ಆಗಿದೆ ನನಗೆ.
ಹ್ಮ್
ಆ ಅನುಭವವನ್ನೆಲ್ಲ ಇವಳಿಗೆ ಹೇಳಿ, ಈ Bhagavatharu ಹೀಗೆ ಹೇಳ್ತಾರೆ, ಚೆಂಡೆ ಮೊದಲೆಯವರು ಹೀಗೆ ನುಡಿಸ್ತಾರೆ, ಆ ಲೈನನ್ನೆಲ್ಲ ಹೇಳಿಕೊಟ್ಟು ಅವಳಿಗೆ ಕೂಡಲೇ ಒಮ್ಮೆ ಹೇಳುವಾಗ ಅದು ಸೆಟ್ ಆಯಿತು.
ಹ್ಮ್ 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 ಮೇಳಗಳಲ್ಲಿ ಒಟ್ಟಿಗೆ ತಿರುಗಾಟ ಮಾಡ್ತಾ ಇದ್ರ ಹೇಗೆ?
ಆ ಮೇಳಗಳಲ್ಲಿ ನಾನು ಮೊದಲು ಧರ್ಮಸ್ಥಳ ಮೇಳ, ಮತ್ತು ಇರಾ ಸೋಮನಾಥೇಶ್ವರ ಮೇಳ, ಎರಡು ಮೇಳಗಳಲ್ಲಿ ಕೂಡ್ಲು ಮೇಳ, ಮೂರು ಮೇಳದಲ್ಲಿ ಹೋಗ್ತಾ ಇದ್ದೆ ಒಂದು ಹತ್ತು ವರ್ಷ. ಆಗ ಮತ್ತೆ ಮದುವೆ ಆಯಿತು. ಮದುವೆ ಆದ ಮೇಲೆ ಒಂದು ಎಂಟು ವರ್ಷ ಮನೆಯಲ್ಲಿ ಬಾಕಿ ಆದೆವು. ಅಂದರೆ ಮಕ್ಕಳು ಮತ್ತೆ ಮಕ್ಕಳಾಯಿತು, ಸಣ್ಣ ಸಣ್ಣ ಮಕ್ಕಳು, ಬಿಟ್ಟು ಹೋಗಲಿಕ್ಕೆ ಆಗೋದಿಲ್ಲ. ಮತ್ತು ಈ ಮೇಳೆಯ ಅತಿಥಿ ಕಲಾವಿದರಾಗಿ ಬೇಡಿಕೆ ಬಂತು ಇವಳಿಗೆ, ಬರಲೇಬೇಕು ಅಂತ ಈ ಟಿಕೆಟ್ not ಆಗುವಾಗ. ಹಾಗೆ ಮತ್ತೆ ಒಂದೊಂದಕ್ಕೆ ಹೋಗಿ ಮತ್ತೆ ಕೆಲವು ಮೇಳ ಪರ್ಮನೆಂಟ್ ಬರಬೇಕು ಅಂತ ಹೇಳಿದರು. ಹಾಗೆ ಮತ್ತೆ ಎಲ್ಲ ಬಿಟ್ಟು ಮಕ್ಕಳನ್ನು ಇವಳ ಅಮ್ಮ ಮನೆಯಲ್ಲಿದ್ದರು. ಹಾಗೆ ಅವರ ಮಕ್ಕಳನ್ನು ಅಲ್ಲಿ ಬಿಟ್ಟು ಶಾಲೆಗೆಲ್ಲ ವ್ಯವಸ್ಥೆ ಮಾಡಿ ನಾವು ಹೋಗ್ತಾ ಬರ್ತಾ ಇದ್ದೆವು.
ಇನ್ನು ಈಗ ಮೇಳಗಳಲ್ಲಿ ಅಂತ ಹೇಳಿದ್ರೆ ಸಾಮಾನ್ಯವಾಗಿ ಹೆಂಗಸರು ಯಾರು ಇರ್ಲಿಲ್ಲ, ಇವರೇ ಮೊದಲ ಪ್ರಥಮ ಮಹಿಳೆ ಲೀಲಾವತಿ ಅಮ್ಮನವರು ಅಂತಾನೆ ಹೇಳ್ಬೋದು. ಸೊ ಆಗ ಒಂದು ಪರಿಸ್ಥಿತಿ ಹೇಗಿತ್ತು ಇವರು ಮೇಳಕ್ಕೆ ಬಂದಾಗ?
ಇಲ್ಲ, ಮೇಳಕ್ಕೆ ಬಂದಾಗ ಒಳ್ಳೆ ಮರ್ಯಾದೆ ಕೊಡ್ತಿದ್ರು. ಮೇಳದಲ್ಲಿ ಕೂಡ ವ್ಯವಸ್ಥಾಪಕರು ಇವಳಿಗೆ ಬೇರೆ ಒಂದು ಈ ಚೌಕದಲ್ಲಿ ಒಂದು ರೂಮ್ ಮಾಡಿ ಮಲಗಲಿಕ್ಕೆ ವ್ಯವಸ್ಥೆ ಎಲ್ಲ ಮಾಡಿದ್ರು. ಮತ್ತೆ ಹಗಲಿನಲ್ಲಿ ಊಟ ನಿದ್ದೆಗೆಲ್ಲ ಒಂದು ಮನೆ ಹುಡುಕಿ ನಮಗೆ ಮನೆ ಕೊಡ್ತಿದ್ರು. ಹಾಗೆ ಒಳ್ಳೆ ನೋಡಿಕೊಂಡಿದ್ದಾರೆ ವ್ಯವಸ್ಥಾಪಕರು ಎಲ್ಲ. ಇಷ್ಟು ಮೇಳ, ಧರ್ಮಸ್ಥಳ ಧರ್ಮಸ್ಥಳ ಮೇಳ ಅಲ್ಲ, ಅರ್ವ ಮೇಳ, ಕೊಂಬಳೆ ಮೇಳ, ಬಪ್ಪನಾಡು ಮೇಳ, ಎಲ್ಲ ಮೇಳಗಳಲ್ಲಿಯೂ ವ್ಯವಸ್ಥಾಪಕರದ್ದು ಏನು ತೊಂದರೆ ಇಲ್ಲ.
ಓಕೆ, ಸೊ ನಿಮ್ಮ ಹೆಂಡತಿ ಸಾಧನೆ ಬಗ್ಗೆ ನಿಮ್ಗೆ ಏನ್ ಅನಿಸ್ತದೆ?
ಸಂದ ಸಾಧನೆ ಬಗ್ಗೆ ನನಗೆ ಹೆಮ್ಮೆ ಅನ್ನಿಸ್ತದೆ. ಅಂದರೆ ವಿದ್ಯೆಯಲ್ಲಿ ನನಗಿಂತ ಎಷ್ಟೋ ಮೇಲು ಅವಳು. ಸಂಗೀತ ಅಂದರೆ ಏಳು ವರ್ಷ ಸಂಗೀತ ಸೀನಿಯರ್ ಆಗಿದೆ. ಆ ಕಚೇರಿ ಮಾಡು, ಅದರಲ್ಲಿ ಹೋದರೆ ಒಂದು ಐದು ಆರು ಸಾವಿರ ರೂಪಾಯಿ ಸಿಗ್ತದೆ ಒಂದು ಕಚೇರಿಗೆ. ಇದರಲ್ಲಿ ಏನಿಲ್ಲ, ಇಷ್ಟು ಸಣ್ಣ ನೋಡಿ ವಿದ್ಯೆ, ಇದು ಇದು ದೊಡ್ಡದೇ, ಕಲೆ ದೊಡ್ಡದು, ಅದು ಇದರಲ್ಲಿ ಅಷ್ಟೇನಿಲ್ಲ. ಆದ್ರೂ ಒಂದು ವಿದ್ಯೆ ಮೇಲೆ ಬಂತಲ್ಲ ನಮಗೊಂದು ಸಂತೋಷ.
ಅಮ್ಮ, ಮೇಳಗಳಲ್ಲಿ ಸಾಕಷ್ಟು ತಿರುಗಾಟ ಮಾಡಿದ್ರಿ, ಒಟ್ಟೊಟ್ಟಿಗೆ ಏನೋ ಒಂದೇ ರೀತಿ ಒಂದು ಜೀವನ ಹೋಗ್ತಾ ಇತ್ತು ಗಂಡ ಹೆಂಡತಿದ್ದು. ಗಂಡ ಹೆಂಡತಿ ಯಾವತ್ತಾದ್ರೂ ಜಗಳ ಮಾಡಿದ್ದಿದ್ಯಾ Yakshagana ದ ವಿಚಾರಕ್ಕೆ?
ಇಲ್ಲ, Yakshagana ದ ವಿಚಾರಕ್ಕೆ ಅವರೇ ಹೇಳಿ ಕೊಡ್ತಿದ್ರು. ಅಂದ್ರೆ ಕೆಲವು ನನಗೆ ಗೊತ್ತಿಲ್ಲ, Yakshagana ನೋಡುವ ಕ್ರಮವೇ ಇರಲಿಲ್ಲಲ್ಲ ನಮಗೆ, ಹಾಗಾಗಿ ಅದು ಹೇಗೆ ಹೋಗಬೇಕು ಅಂತ ಇವ್ರ ಹತ್ರ ಕೇಳಿಕೊಂಡ್ರೆ ಆಯ್ತು. ಮತ್ತೆ ಮತ್ತೆ ಎಲ್ಲ ಒಂದು ಸಲ ಹೋದ್ರೆ ಮತ್ತೆ ನನಗೆ ಗೊತ್ತಾಗ್ತಿತ್ತು ಹೀಗೆ ಮಾಡಬೇಕು ಕೆಲವು ಪ್ರಸಂಗಗಳನ್ನು ಅಂತೇಳಿ. ಮತ್ತೆ ಹೊಸ ಪ್ರಸಂಗಗಳು ಕೆಲವು ಮಾಡ್ತಾರೆ. ಪರಕೆದ ಪಿಂಗಾರ ಅಂತ ಇದ್ದದನ್ನು ಅದನ್ನು ಸೆಟ್ಟಿಂಗ್ ನಾನೇ ಮಾಡಿದ್ದು. ಯಾಕೆ ಹೇಳಿದ್ರೆ ಇದನ್ನು ಹೀಗೇ ಕೊಂಡೋಗ್ಬೇಕು, ಒಂದು ಹಾಸ್ಯಗಾರನದ್ದು ಬರ್ತದೆ, ಒಂದು ಮತ್ತೊಂದು ಹುಡುಗಿದ್ದು ಬರ್ತದೆ, ಹೀಗೆಲ್ಲ ಇರುವಾಗ ನಾವು ಅದನ್ನು ಹೀಗೆ ಕೊಂಡೋಗ್ಬೇಕು ಅಂತ. ಅದು ಅದೆಲ್ಲ ಅವರಿಗೆ
ಜಗಳ ಆಡಿದ್ದಿಲ್ಲ ನೀವು, ಹೊಂದಾಣಿಕೆಯಿಂದನೇ ಹೋಗಿದ್ದೀರಿ. ಆಗಿನ ಕಾಲದಲ್ಲಿ Yakshagana ಕ್ಕೆ ಸಂಭಾವನೆ ಅವರು ಕೊಟ್ಟದನ್ನ ಮಾತ್ರ ನೀವು ತಗೊಂಡ್ ಬರ್ತಾ ಇದ್ವಿ, ನೀವೇನು ಡಿಮ್ಯಾಂಡ್ ಅಥವಾ ಬೇಡಿಕೆ ಇಷ್ಟೇ ಕೊಡಿ ಅಂತ ಹೇಳಿ ಕೇಳ್ತಿರ್ಲಿಲ್ಲ. ಆಗಿನ ಕಲಾವಿದರು ಯಾರು ಕೂಡ ಒಂದು ಬೇಡಿಕೆ ಇಟ್ಟವರಲ್ಲ ಅಂತಾನೆ ಹೇಳ್ಬೋದು. ಆದ್ರೂ ಆಗಿನ ಕಾಲದಲ್ಲಿ ದೊಡ್ಡ ದೊಡ್ಡ ಕಲಾವಿದರು ಸಾಕಷ್ಟು ವಿದ್ವತ್ ಇರೋರನ್ನ ನೋಡ್ತಿದ್ವಿ. ಬಟ್ ಈಗಿನ ಕಾಲದಲ್ಲಿ ಸಾಕಷ್ಟು ಬದಲಾವಣೆ ಆಗಿದೆ, ಒಂದು ಆರ್ಥಿಕವಾಗಿ ಕೂಡ ಸಾಕಷ್ಟು Yakshagana ಕಲಾವಿದರು ಸುಧಾರಿಸಿದ್ದಾರೆ. ಸೊ ಬಟ್ ವಿದ್ವತ್ತಿನ ಬಗ್ಗೆ, ಈ ಒಂದು ಕಲೆಯ ಬಗ್ಗೆ, ಕಲಿಕೆಯ ಬಗ್ಗೆ, ಕಲಾವಿದರ ಬಗ್ಗೆ ಏನು ವ್ಯತ್ಯಾಸಗಳಾಗಿದೆ ತಾವು ನೋಡಿರೋ ಪ್ರಕಾರ?
ಇಲ್ಲ, ವ್ಯತ್ಯಾಸ ಅಂತ ಹೇಳಲಿಕ್ಕೆ ಬರುದಿಲ್ಲ. ಯಾಕೆ ಹೇಳಿದ್ರೆ ನಂದು ಅವರವರದ್ದು ಒಂದೊಂದು ಇದು ಇರ್ತದೆ, ಅದು ಒಳ್ಳೇದು ಕೆಟ್ಟದ್ದು ಅಂತ ಬಯಸೋದು ಇವರಲ್ವಾ ನೋಡುವವರು. ಆದ ಕಾರಣ ಅದು ನನಗೆ ಅಷ್ಟು ಹೇಳಲಿಕ್ಕೆ ಬರುದಿಲ್ಲ. ಅಂತೂ ಮೊದಲೇ ನನ್ನ ಪದ್ಯಗಳಿಗೆ ತುಂಬಾ ಇದು ಇತ್ತು, ಅದು ಇವರೇ ಹೇಳ್ತಿದ್ರು.
ಅದೇ ದಕ್ಷಾಧ್ವರ ಎಲ್ಲ ಆಗುವಾಗ ಅಂಥ ಪದ್ಯಗಳನ್ನೆಲ್ಲ ಕೇಳಲೇ ಇಲ್ಲ ಅಂತ ಬಪ್ಪನಾಡು ಕ್ಷೇತ್ರ ಮಹಾತ್ಮೆಯಲ್ಲಿ ಎಲ್ಲಗಳ ಎಲ್ಲ ಪದ್ಯಗಳನ್ನು ಸಾಧಾರಣ ಹೆಚ್ಚಿನ ಅಂಶ ನಾನೇ ಅದಕ್ಕೆ ರಾಗ ಇದನ್ನು ಹಾಕ್ಬಾರ್ದಾ ಅಂತ ಹೇಳಿ ಹೇಳಿ ಇದು ಮಾಡಿ ಮಾಡ್ತಿದ್ದೆ.
ಹ್ಮ್ ಹ್ಮ್. ಓಕೆ.
ಹಾಗಾಗಿ ನಮಗೆ ಇದೇನು ಬರಲಿಕ್ಕಿಲ್ಲ.
ಹಾ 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 ಹಾ. Yakshagana ಕಲಾವಿದರು ಹಿಂದೆ ಏನೋ ಮಹಿಳೆಯರು ಕಡಿಮೆ ಸಂಖ್ಯೆಯಲ್ಲಿ ತೊಡಗಿಸಿಕೊಳ್ತಾ ಇದ್ರು, ಬಟ್ ಇತ್ತೀಚಿನ ದಿನಗಳಲ್ಲಿ ಹೆಚ್ಚೆಚ್ಚು ಬರ್ತಾ ಇದ್ದಾರೆ.
ಹೌದು.
ಬಟ್ ಭಾಗವತಿಗೆ ಇರ್ಬೋದು, ಹಿಮ್ಮೇಳಗಳಲ್ಲಿ ಒಂದ್ ಸ್ವಲ್ಪ ವೇಷಧಾರಿಗಳಿಂದ ಒಂದ್ ಸ್ವಲ್ಪ ಆಸಕ್ತಿ ಕಡಿಮೆ ಇದೆ ಅಂತಾನೆ ಹೇಳ್ಬೋದು.
ಹಾ, ಹೌದು.
ಇನ್ನಷ್ಟು ಹೆಚ್ಚೆಚ್ಚು ಸಂಖ್ಯೆಯಲ್ಲಿ ಮಹಿಳಾ ಕಲಾವಿದರು ತಿರುಗಾಟದ ಮೇಳಗಳಲ್ಲಿ ತೊಡಗಿಸಿಕೊಳ್ಳುವ ಹಾಗೆ ಆಗ್ಬೇಕು.
ಹೌದು.
ಸೊ ಇದಕ್ಕೆ ಏನ್ ಹೇಳ್ತೀರಿ, ಯಾವ ರೀತಿ ಬದಲಾವಣೆಗಳಾಗ್ಬೇಕು?
ಅದೇ ಅದು ಆಗುವ ಪರಿಸ್ಥಿತಿ ಇಲ್ಲ ಕಾಣ್ತದೆ ನಮಗೆ. ಇಲ್ಲದಿದ್ರೆ ಅವರು ಮೇಳಕ್ಕೆ ಹೋಗ್ತಿದ್ರು, ಕೆಲವರೆಲ್ಲ ಹೋಗ್ತಾರೆ, ಕೆಲವು ಆ, ಆಟಗಳಿಗೆ ಮಾತ್ರ.
ಹ್ಮ್ ಹ್ಮ್ ಹ್ಮ್
ಈಗ ಒಂದು ಬೇರೆನೆ ಮಾಡ್ತಾರಲ್ಲ, ಆ ಥರ ಹೋಗುವಾಗ ಹೋಗ್ತಾರೆ ಅವರು.
ಹ್ಮ್ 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 ಹ್ಮ್
ಮತ್ತೆ ಅವರ ಮನೆಯದ್ದು, ಇಲ್ಲದಿದ್ರೆ ಶಾಲೆದ್ದು ಎಲ್ಲ ಹಾಗೆ ಒಂದೊಂದು ಮಕ್ಕಳದ್ದು ಎಲ್ಲ ಆಗ್ತದೆ.
ಹ್ಮ್. ಒಂದು ವೃತ್ತಿಯಾಗಿ ತಗೊಂಡು ಒಂದ ಇದರಲ್ಲಿ Yakshagana ದಲ್ಲಿ ಮುಂದುವರಿಯೋದಿಕ್ಕೆ ಕಷ್ಟ ಅಂತ ಹೇಳ್ತೀರಿ.
ಇಲ್ಲ ಇಲ್ಲ, ವೃತ್ತಿಯಾಗಿ ಯಾರು ಹೋಗ್ಲಿಲ್ಲ ನಮ್ಮ ಲೆಕ್ಕದಲ್ಲಿ.
ಹ್ಮ್ ಕಷ್ಟನಾ?
ಹೌದು, ಕಷ್ಟನೇ ಅದು, ಅವರು ಹೋಗುದಿಲ್ಲಂತೆ ಅಂತ ಗೊತ್ತಿಲ್ಲ ನಮಗೆ.
ಹ್ಮ್. ಅದೇ ತಿರುಗಾಟದ ಮೇಳಗಳಲ್ಲಿ ಏನ್ ಕಷ್ಟ ಇದೆ? ಒಂದು ಮಹಿಳಾ ಕಲಾವಿದರು ಹೋಗ್ಬೇಕಂತ ಹೇಳಿದ್ರೆ ಯಾವ ರೀತಿಯ ಕಷ್ಟಗಳನ್ನ ಎದುರಿಸಬೇಕಾಗುತ್ತೆ?
ಅದೇ ಎದುರಿಸುವುದು ಅಂತ ಹೇಳಿದ್ರೆ, ಒಂದು ನಮಗೆ ಉಳ್ಕೊಳ್ಳಿಕ್ಕೆ ಉಳ್ಕೊಳ್ಳಿಕ್ಕೆ ಆಗ್ಬೇಕು, ಹೆಂಗಸರಿಗೆ ಆಗುವಾಗ ಬೇರೆ, ಮತ್ತೆ ನಾವು ಬ್ರಾಹ್ಮಿನ್ಸ್ ಆದ ಕಾರಣ ಬ್ರಾಹ್ಮಿನ್ಸ್ ಮನೆಯೇ ಆಗ್ಬೇಕು, ಮತ್ತೆ ನಾವು ಬೇರೆಯವರಲ್ಲಿ ಇದು ಮಾಡ್ಲಿಕ್ಕೆ ಆಗುದಿಲ್ಲ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಒಂದು ವೇಳೆ ಇಲ್ಲದಿದ್ರೆ ನನಗೆ ಬೇರೆನೇ ಒಂದು ದೇವಸ್ಥಾನದಲ್ಲಿ ಆದ್ರೂ ಕೊಡ್ತಿದ್ರು ಹೋಗಿ ಮಲಗಲಿಕ್ಕೆ.
ಹ್ಮ್ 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 ಹ್ಮ್.
ನಮ್ಮ ಹೆಂಗಸರದ್ದೊಂದು ಪ್ರಾಬ್ಲಮ್ ಇದೆ ಅಲ್ಲ, ಅದಕ್ಕೆ ಆಗುವಾಗ ನಾನು ಮನೆಗೆ ಹೋಗ್ತಿದ್ದೆ.
ಹೌದೌದು. ಹಾ. ಹ್ಮ್
ಒಂದು ಬಸ್ಸಲ್ಲಿ ಕೂತ್ಕೊಳ್ಸಿದ್ರು ಇವರು, ಮತ್ತೆ ನಾನು ಸೀದಾ ಮನೆಗೆ ಹೋಗ್ತಿದ್ದೆ.
ಹ್ಮ್ ಹ್ಮ್
ಅಂದ್ರೆ ಬೇಡ ಅದು ಅದರ ಮೇಲೆ ನಿಂತಿದ್ದ, ನಿಂತ ಮೇಲೆ ಮತ್ತೆ ತೊಂದರೆ ಇಲ್ಲ.
ಹ್ಮ್. ಓಕೆ. ಹ್ಮ್
ಹಾಗೆ ಅಂಥದ್ದು ಸ್ವಲ್ಪ ಇದಾಗ್ತದೆ.
ಹ್ಮ್.
Yakshagana ಕ್ಕೆ ಅಲ್ಲಿ ಪೂಜೆಗೆಲ್ಲ ಹೋಗ್ಬೇಕಲ್ಲ, ಆಗ ನಾವು ಇದು ಇರುವಾಗ ಹೋಗ್ಬಾರ್ದು, ಹೋಗ್ಲಿಕ್ಕಿಲ್ಲ.
ಹೌದು. ಹ್ಮ್ ಹ್ಮ್ ಹ್ಮ್. ಯುವ Yakshagana ಕಲಾವಿದರಿಗೆ ಏನು ಕಿವಿ ಮಾತು ಹೇಳ್ತೀರಿ ಕೊನೆಯದಾಗಿ?
ಅದೇ ಹೇಳುವುದು ಏನಿಲ್ಲ, ಅಷ್ಟು ನನಗೂ ಗೊತ್ತಿಲ್ಲ.
ಹ್ಮ್
ಆದರೆ ಹೇಳುವಾಗ ನಾವು ಸಾಹಿತ್ಯ ಅದು ಮತ್ತೆ ಭಾವನೆ ಇದನ್ನೆಲ್ಲ ಅದರಲ್ಲಿ ತೊಡಗಿಸಿಕೊಂಡ್ರೆ ಕರೆಕ್ಟಾಗಿ ಅದು ಒಳ್ಳೆಯದು ಅಂತ ಕಾಣ್ತದೆ ನನಗೆ.
ಹ್ಮ್ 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 ಹ್ಮ್
ನಮ್ಮ ಒಬ್ಳು ಹಾಡ್ತಾಳೆ ಸಾಧಾರಣ, ಅಮೃತ ಅಡಿಗ ಅಂತ ಒಬ್ಳು ಇದ್ದಾಳೆ, ಅವಳು ಹಾಡ್ತಾಳೆ, ತೊಂದರೆ ಇಲ್ಲ, ನನ್ನ ಸಂಬಂಧನೇ ದೂರದಲ್ಲಿ.
ಹ್ಮ್ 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 ಹ್ಮ್
ಆದ್ರೂ ಅವರಿಗೆ ಸ್ವಲ್ಪ ಎಳೆಯುವುದೆಲ್ಲ ಜಾಸ್ತಿ, ಕಂಡಪಟ್ಟೆ ಅಲ್ಲಲ್ಲಿ ಅಲ್ಲಲ್ಲಿ ಎಳೆಯುವುದು ಅದು ಉಂಟು.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಆಟದಲ್ಲಿ ಹೇಳಿ ಇದು ಬರುವುದಿಲ್ಲ ನಮಗೆ, ಆಗಲ್ಲ.
ಹ್ಮ್
ನಮಗೆ ಯಾರು ಶ್ರೀವೇಷ ಹಾಕಿದ್ರು ನಾವು ಆ ಶ್ರೀವೇಷಕ್ಕೆ ಸರಿಯಾದದ್ದನ್ನು ನಾವು ಕೊಡ್ಬೇಕು, ಅವ್ರಿಗೂ ಹೋಗುವಾಗ ಗೊತ್ತಾಗ್ಬೇಕು ನಮಗೆ.
ಹ್ಮ್ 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 ಹ್ಮ್.
ಆದ್ರೆ ಮಾತ್ರ ಅದು ಸರಿಯಾದೀತು, ಇಲ್ಲದ್ರೆ ಸರಿಯಾಗುದಿಲ್ಲ.
Okay okay.
ಅವರು ಏನಾದರೂ ಹಿಂದುಗಡೆಯಿಂದ ಹೋಗಿ ಬೈದ್ರೆ.
ಲೀಲಾವತಿ ಅಮ್ಮ, ನಿಮಗೆ ತುಂಬಾ ಧನ್ಯವಾದ. ಎಷ್ಟೊಂದು ನಿಮ್ಮ Yakshagana ಜೀವನದ ಕಷ್ಟ ಸುಖ ಏಳು ಬೀಳು ನಿಮ್ಮ ಅನುಭವಗಳನ್ನ ಪ್ರತಿಯೊಂದನ್ನು ಕೂಡ ಒಂದಷ್ಟು ವಿಚಾರಗಳನ್ನ ನಮ್ಮ ಜೊತೆ ಹಂಚ್ಕೊಂಡಿದ್ದೀರಿ, ತುಂಬಾನೇ ಧನ್ಯವಾದ. ಅದೇ ರೀತಿ Harinarayana_Baipadithaya ಅವರಿಗೆ ಕೂಡ ತುಂಬಾನೇ ಧನ್ಯವಾದ. ನಿಮ್ಮಿಬ್ಬರು ಕೂಡ Yakshagana ಜೀವನದ ಬಗ್ಗೆ ಒಂದಷ್ಟು ಸ್ವಾರಸ್ಯಕರ ವಿಚಾರಗಳನ್ನ ನಮ್ಮ ಮುಂದೆ ಹಂಚ್ಕೊಂಡು.